ಈಗ ಇಷ್ಟು ದಾರಿ ಐತೆ ಸಾಕು ನಮ್ಗೆ. ಅವ್ರು ಯಾರು ಬರ್ಲಿಕ್ಕಂದ್ರೆ ಈಗೇನ್ರಿ ಮುನ್ಸಿಪಾಲ್ಟಿ ಗಾಡಿ ಫೋನ್ ಮಾಡ್ರಿ ಬಂದು ಒಯ್ತಾರ. ಯಾರ್ದು ಯಾರ್ದು ಕಣ್ ಬಂದಿಲ್ಲ, ಇದು ಹಣೆ ಬರ. ಓ ಬರಂಗಿಲ್ಲ ಅಂತ.
ನಮ್ಮ ಮನೆಗೆ ಈಗ ಒಬ್ರು ಗೆಸ್ಟ್ ಬರೋರು ಅದಾರ, ಹಂಗಾಗಿ ಎಲ್ಲ ಏನೋ ಸಿದ್ಧತೆ ಮಾಡ್ಕೊಂಡು ಅರ್ಥ ಮಾಡ್ಸಿರಿ. ಇರೋ ಜೀವನ ಹೆಂಗೈತಿ, ಎಂತೆಂಥ ಜನ ಅದಾರ, ಅದನ್ನ ನಾವು ಯಾವ ಥರ ತಗೋಬೇಕು ಅಂತ ಒಳ್ಳೆ ನಂಗೆ ಹೆಂಗೆ.
ಹೋಗ.
ನಿನ್ನ ಹೆಸರೇನು? ಆದಿತ್ಯ. ಹತ್ರ ಈ ಕರ್ಟನ್ ಯಜಮಾನ್ರು ಆರ್ಡರ್ ಮಾಡಿದ್ರಿ, ಅದ ಚಂದ ಐತಿ ಕರೆ. ಇಬ್ಬರ ಮೇಲೆ ಅಪವಾದ ಅಂತ ಹೇಳಿ ಇರೋದಂದ್ರ ಅವು ಯಾರನ್ನೂ ಹಚ್ಕೊಳ್ಳಲ್ಲ, ಯಾರ ಜೊತೆನೂ ಬೇರೆ.
Hi friends, welcome to our channel. ಈಗ ಟೈಮ್ ನೋಡ್ರಿ, ಫೋನ್ 10 ಗಂಟೆ ಆಗೈತಿ. ಅಂದ್ರೆ 10ಕ್ಕೆ 10 ನಿಮಿಷ ಕಡಿಮೆ ಐತಿ ನಮ್ಮ ಮನೇಲಿ. ನಾ 8 ಗಂಟೆಗೆ ಎದ್ದೆ ರೀ. ನಮ್ಮ ಮೇಡಮ್ ಅವರು ಮುಖ ಹಂಗೆ ಒಮ್ಮಿಸ್ಕೊಂಡು ಮನ್ಯಾಗಿದ್ದಾಗ ಅದ್ರ ಒಂದು ಏನು ಕೆಲಸ ಮಾಡಲ್ಲ ಅಂತ ದಬ್ಬ ದಬ್ಬ ಬಾಂಡೆ ಎತ್ತೋಗಿತ್ತ ಕೊಯ ಕೊಯ ಅಂತ ಇದ್ರು. ನಾನು 8 ಗಂಟೆಗೆ ಎದ್ದೆ, ಎದ್ದು ಅಂಗಡಿ ಕಡೆ ನೀರು ಬಂದಿದ್ದು, ನೀರು ತುಂಬಿಸ್ಕೊಂಡು ವಾಪಸ್ ಬಂದೆ. ಮುಖ ಗಂಟು ಹಾಕೊಂಡು ಕೂತ್ಕೊಂಡಿದ್ರು. ಯಾಕಂತಂದ್ರೆ ಆಕಿ ಸ್ವಲ್ಪ ಕೈ ನೋವು ಬಂದದ ಅಂತೇಳಿ 2-3 ದಿವಸ ಆಗೈತ್ರಿ, ನೆಲ ಒರೆಸಿರ್ಲಿಲ್ಲ. ಆಕಿಗೆ ಮನೆ ಒರೆಸಿದ್ರೆ ಸಮಾಧಾನ. ಆಕಿ ಮೈ ಜಳಕ ಮಾಡ್ಲಿಕ್ಕೂ ಪರವಾಗಿಲ್ಲ, ಆಕಿ ಮನೆ ಸ್ನಾನ ಮಾಡಿಸ್ಬೇಕು ಅನ್ನೋದು ಆಕಿದೊಂದು ಗುರಿ ಇರ್ತೈತ್ರಿ. ಹಾಗಾಗಿ ಈಗ ಬಂದ ನಾನು ನೆಲ ಒರ್ಸಾತೆ ನೋಡ್ರಿ. ನನ್ನ ಕೆಲಸ ನಡೆದದ. ಮನ್ಯಾಗಿದ್ದಾಗ ಎಷ್ಟಾರು ಮಾಡ್ಬೇಕಿಲ್ಲ ಅಂದ್ರೆ ಅವರು ಏನಂತಾರದು ರೌದ್ರ ಅವತಾರ ತಾಳ್ಬಿಡ್ತಾರೆ, ಹೌದಿಲ್ಲ? ಹೀ ಖುಷಿ ಆತನ ಸಾಕಾಗಿಲ್ಲ. ಹಾಗಾಗಿ ಮನೆ ಹೋಗತ್ತಿದ್ರಿ, ನಮ್ಮ ಮನಸ್ಸು ಹೋಗತ್ತಿರ್ತಂತ ಹಾಕಿದ್ರಿ. ಆಮೇಲೆ ನಮ್ಮ ಸೋಫಾ ಇಲ್ಲಿ ಭಾಳ ಇಕ್ಕಟ್ಟಾಗೈತೆ. ಎಲ್ಲರೂ ಕಮೆಂಟ್ ಹಾಕಿದ್ರಿ ನಿಮ್ಗೆ ಅದು ಕರ್ನರ್ ಇದು ವರ್ಷಕ್ಕೆ ಭಾಳ ಅಡ್ತಾರ ಆಗತ್ತೆ ಇಲ್ಲಿ ಹಾಲ್ ಒಳಗೆ. ಹಂಗಾಗಿ ಒಂದು ಸೋಫಾ ಬಾಗಿಲು ಮುಂದೆ ಇಟ್ಟೀನಿ ರೀ. ಅದ್ರ ಮೇಲೆ ಒಂದು ಬೆಡ್ಶೀಟ್ ಇಟ್ಟು ಏನಾರು ಹೊಚ್ಚಿ ಇಡ್ತೀನಿ. ಏನಾರು ಬೇಕಂದಾಗ ಮಾತ್ರ ಒಳಗೆ ತೊಗೊಳಕ್ಕೆ ಬರ್ತೈತೆ. ನಾ ಇದ್ದಾಗ, ನಾ ಇಲ್ದಾಗ ಅಂತ ಅವಳು ಇವೆರಡು ಸೋಫಾ ಮೇಲೆ ಕುಂದಿರ್ಸ್ತಾಳೆ. ಸ್ವಲ್ಪ ಬಯಲಾಗೈತೆ ನಮಗೂ ಜಾಗ ಇಲ್ಲಿ ಊಟ ಮಾಡೋಕೆ ಅದೆಲ್ಲ. ಎಷ್ಟು ಚೆನ್ನಾಗಿ ಕಮೆಂಟ್ ಹಾಕ್ಯಾರ ಅಂದ್ರೆ ಅವ್ರು ನಮಗೆ ಊಟ ಮಾಡೋಕೆ ಭಾಳ ಅಡ್ತಾರ ಆಗೈತೆ. ಆಲ್ಮೋಸ್ಟ್ ನಾವು ಹಾಲ್ನಾಗ ಊಟ ಮಾಡ್ತಿದ್ವಿ ಇಲ್ಲಿ. ಈಗ ಇದನ್ನ ತೆಗೆದ ಮೇಲೆ ಎಷ್ಟು ಇಂಬಾಗೈತೆ, ಸ್ವಲ್ಪ ಇಂಬಂದ್ರೆ ಜಾಗ ಆಗೈತಿ. ಇವತ್ತಿಂದ ರುಟೀನ್ ಹಿಂಗಿರ್ತೈತೆ ನೋಡ್ರಿ. ಮತ್ತು ಇವತ್ತು ಏನೆಲ್ಲ ಸ್ವಲ್ಪ ಪ್ರೋಗ್ರಾಮ್ಸ್ ಕೆಲಸಗಳು ಅದಾವೆ ರೀ ನಮ್ಮ ಮನೆಗೆ, ಏನಾರ ಕೆಲಸ ಇದ್ರನ್ನ ಬಂದು ಮಾಡಿರ್ತೀನಿ, ಹಾಗೂ ಸ್ವಲ್ಪ ರೆಸ್ಟ್ ಆಗುತ್ತೆ ಅಂತ ಹೇಳಿ. ಇವತ್ತಿನ ದಿನ ಹೆಂಗಿರುತ್ತೆ ಏನು ಅಂತ ಮತ್ತೆ ನಿಮ್ಗೆ ಮುಂದೆ ತಿಳಿತೈತ್ರಿ. ಕಂಟಿನ್ಯೂ ಆಗಿ ನೋಡ್ರಿ. ನೋಡ್ರಿ, ಡೈಲಿ ನಮ್ಮ ಮನೆ ಡೈಲಿ 8:30 ನಾಷ್ಟ ಮಾಡಿ ಹೋಗವ. ಇವತ್ತು 9:30 ಆಗೈತಿ. ಅವನಿಗೂ ಸ್ವಲ್ಪ ಕಾಯಿ ಹಿಂಗಾಗೈತೆ. ಸಿಟ್ಟು ಬಂತ ನಮ್ಮನೆ ಇನ್ನೂ ನಾಷ್ಟ ಆಗಿಲ್ಲ ಅಂತ. ಊಟಕ್ಕೆ ನಾಳಂಗಿಲ್ಲ ರೀ. ಇಲ್ಲದ ನೋಡ್ರಿ, ಇವ ತರ್ಕೊಳಂಗಿಲ್ಲ. ಹಸಿವಾಗಿತ್ತ.
ಜಗಳ ಬಂದು ಇಷ್ಟು ಸೋಫಾ ಕವರ್ ಕಿತ್ತೋಗುದು, ಮಾತಾಡವಲ್ಲ, ಮುದ್ದು ಮಾಡಿದ್ರೆ ಇಲ್ಲ, ಎತ್ಕೊಂಡ್ರೆ ಇಲ್ಲ, ಏನೇ ಇಲ್ಲ.
ಹ್ಞೂ
ತುಟಿ ಬಿಟ್ಟನಲ್ಲ ಹಿಂಗ ಹಿಂಗೆಲ್ಲ ಹೋಗೋದು, ಹಿಂಗೆ ಸೋಫಾ ಮೇಲೆ ಹಿಂಗೆ ಮಕ್ಕೊಂಬಿಟ್ಟನ.
ಹ್ಞೂ ಹಸಿವಿನ ಜಗಳ, ಹಸಿವಿಗಷ್ಟ ಜಗಳ ಬರುತ್ತೆ.
ಎಲ್ಲ ಎಲ್ರಿಗೂ ಬೈಕೋತ, ನೀನು ಪುಕೋಲಿ, ನೀನು ಅದು, ನೀನು ಇದು ಅಂತೇಳಿ.
ಹ್ಞೂ ಹ್ಞೂ
ಇಷ್ಟು ಚಂದ.
ಹಸಿವಾದ ತರ್ಕೊಂಡು ಯಾವ ಮಕ್ಕಳು ಅಷ್ಟು ನಾನು ಎಸ್ಪೆಷಲಿ ನಾನು ಹಂಗೆ ಅದೇನ್ರಿ, ನಾನು ಅಷ್ಟು ಹಸಿವು ತಕರ ಏನಾದ್ರು ಜಗಳ ಮಾಡ್ತಿರ್ತೀನಿ. ಹಾಗಾಗಿ ಹಸಿವಿಗೆ ಅವ ಸ್ವಲ್ಪ ಜಗಳ ಮಾಡ್ಯಾನ್ರಿ. ಅವ್ರ ಮಮ್ಮಿ ಎಮರ್ಜೆನ್ಸಿ ಏನು ತರಕಾರಿ ಉಪ್ಪಿಟ್ಟು ಮಾಡಿ, ತರಕಾರಿ ಉಪ್ಪಿಟ್ಟು ಮೊನ್ನೆ ಅವನ್ನ ದಾಣಿ ದಾಣಿ ತಂದಿದ್ರು ಮಾರ್ಕೆಟ್ ಒಳಗೆ ಹಾಕಿ ಮಸ್ತ್ ಒಂದು ಸಿಸ್ಟಮ್ ನಾಷ್ಟ ಮಾಡಿರಿ.
ಉಪ್ಪಿಟ್ಟು
ಕಾಂಕ್ರೀಟ್ ಹೊಡೆದಾರ ಬೆಳಗ್ಗೆ ಬೆಳಗ್ಗೆ ಹೊಡ್ಯಾಕತ್ತಾರ, ಹೊಡೆದ್ರೆ ಮುಗೀತು ಇನ್ನೇನು.
ಹೊಡ್ಯಾಕತ್ತಾರ. ಸಾಕ ಆತ, ಹೋಗ್ ಬಾಯ್ ತಕೊಂಬರೋ.
ಖುಷಿ ಆತನು ಈಗ ನೋಡಿ, ಈಗ ಮಗ ಅವಾಗಿನ ಮಗ ಬೇರೆ ಇತ್ತಾನ
ಹಾಂ, ಖುಷಿ ಆಯ್ತು. ಏ ಅಮ್ಮ ಐತಲ್ಲ, ಆ ಕಡೆ ಇಳಿ, ಆ ಕಡೆ ಇಳಿ, ಸೈಡು.
ಆತನ ರೌದ್ರ ಅವತಾರ ತಳಿದ್ದೆ ನೀನು ಅವಾಗ. ಶಾಂತ ಅದಿ ಮಗನೇ.
ಏ ನೀರು ನೀರು.
ಏ ಹಸಿ ಇತ್ ಕಂದಲ್ಲಿ ನೋಡ್ಕೊಂಡು ಸೈಡ್ ಅಷ್ಟು.
ಸ್ನೇಹಿತರೆ, ಈ ಕರ್ಟನ್ ಯಜಮಾನ್ರ ಆರ್ಡರ್ ಮಾಡಿದ್ರಿ. ಅದ ಚಂದ ಐತಿ ಕರೆ, ಕ್ವಾಲಿಟಿ ಐತಿ, ಚಲೋ ಐತಿ. ಆದ್ರ ಮಾಡಿದ್ ನೋಡ್ರಿ, ಏನ ಎಡವಟ್ಟು ಮಾಡ್ಯಾರ.
ನಾನು
ಅದು ವಿಂಡೋ ಕರ್ಟನ್ ಅದು ನೋಡ್ರಲ್ಲ.
7 ಫುಟ್ 5 ಫುಟ್ ಅಂತ ಇತ್ತು ಅದ್ರೊಳಗೆ.
ಹಾಂ, 7 ಫುಟ್ ಬೇಕಿತ್ತು ಅದಕ್ಕೆ.
5 ಫುಟ್ ಮಾಡೀನಿ, 5 ಫುಟ್ ಇಲ್ಲ, ಇದು ವಿಂಡೋಸ್ ಕೊಟ್ಟಾರ ಅವರು. 7 ಫುಟ್ ಆದ್ರೆ ಮೊನ್ನೆ ಒಂದು ಬ್ಲೂ ಇತ್ತಲ್ಲ ಈಗ ಅದು ಅದ್ ಮೇಲೆ ಕೇಳ್ತಿರ್ತ ಅಂತ ಅಂದಿದ್ರಲ್ಲ ನೋಡಿದವ್ರ, ಹಾಗಾಗಿ ಶಾರ್ಟ್ ಹಾಕಿನಿ.
ಹಾಂ, ಆ ಥರ. ಮತ್ತು ಆಟ ಎಳೆವ ಅವು ಕರ್ಟನ್, ಅಷ್ಟು ಕಟಾಂಗ್ ಕಟ್ಟಿ ಬರೋದಿಲ್ಲ.
7 ಫುಟಿಂದ ಹಾಕ್ಬಿಟ್ಟು
ಸಣ್ಣ ತೊಗೊಂಡ್ರೆ 5 ಫುಟ್ ಈಟ್ ಬರುತ್ತೆ, ದೊಡ್ಡದಂದ್ರೆ 7 ಫುಟ್ ಅದು.
ಚೆನ್ನಾಗಿ ವೈಟ್ ಐತೆ, ಅದು ಇರ್ಲಿ ಚೆನ್ನಾಗಿ ಅದು ಅಡಿಗೆ ಮನೆ.
ಇದಕ್ಕೆ ಹಾಕ್ರಿ, ಈ ವಿಂಡೋಕ್ಕೆ ಹಾಕ್ರಿ ಇದನ್ನ.
ಮತ್ತೆ ಅದನ್ನ ಏನು ಮಾಡೋಣ?
ಅವ್ನು ಮಡ್ಚಿದ್ರೆ ಮತ್ತೆ ಬಂದ ಬರ್ತೈತಿ, ಎತ್ತಿ ಇಟ್ಕೊಳಣ. ಇಂಥವು ಬಿಸಿಲಿಗೆ ಹಾಕಿದ್ವಿ ಬೇಗ ಹಾಳಾಗ್ತಾವೆ. ಎಂಟ್ರಿ ಇದ್ದಿದ್ದು ಅವಾಗ ಎಕ್ಸ್ಚೇಂಜ್ ಮಾಡ್ಕೊಳಕ್ಕೆ ಬರ್ತೈತಿ. ಇನ್ನೊಂದು ಇದಕ್ಕೆ ದೊಡ್ಡದು ಇಂಥದ 7 ಫುಟಿಂದ ಹಾಕ್ತೀನಿ.
ಇದು ಅನುಕೂಲ ಆಯ್ತು, ಡೋರ್ ಮುಚ್ಚ ಮುಂದಿರ್ತಿಲ್ಲ ಬೆಳಗ್ಗೆ ಬೆಳಗ್ಗೆ. ಹಾಗಾಗಿ ಇದನ್ನ ಹಾಕಿದ್ದಕ್ಕೆ ಎಷ್ಟು ಬಿಸಿಲು ಎಷ್ಟು ಇದು
ತಡಿತೈತಿ ಒಳಗೆ ಬರೋದು.
ತೆಗಿಲಿದು.
ಹಾಂ, ಅದು ತೆಗೆದು ಈ ಕಿಟಕಿ ಹಾಕಿ ಬರ್ರಿ, ಚಂದ ಆಗತ್ತೆ. ಇದು ಒಂಥರ ಮುದ್ದಿ ಮುದ್ದಿ ಅಸಹ್ಯ ಕಾಣಕತ್ತೈತಿ ಇದು. ಇದು ಕರ್ಟನ್ ದೊಡ್ಡದು ಮಡ್ಚಿಡ್ತೀನಿ ನಾನು ಹೋಗೋದು.
ಕಿಟಕಿ ಮತ್ತೆ ಇದಕ್ಕೊಂದು ಇಂಥ ಸೇಮ್ ಹಾಕೋಲ್ಲ ಇರ್ಲ.
ಹಾಂ ಹಾಂ, ಕಲರ್ ಚೇಂಜ್ ಹಾಕ್ತೀನಿ. ಅದೀಗ ನಮ್ಮ ಗೋಡೆ ಬಣ್ಣ ಪಿಂಕ್ ಆಗೈತೆ ಅದು. ಕಮೆಂಟ್ ಮಾಡಿರಿ ಯಾವ ಕಲರ್ ಹಾಕೋಣ ಅಂತೇಳಿ. ಸ್ಕೈ ಬ್ಲೂ ಐತಿ ಇದ್ರೊಳಗೆ, ಎಲ್ಲೋ ಐತಿ, ಈ ಪಿಂಕ್ ಐತ್ರಿ. ಈ ಥರ ಐತಿ ಬಟ್ಟೆ, ಸಾಫ್ಟ್ ಬಟ್ಟೆ ಐತಿ, ಚಂದ ಐತೆ ಡಿಸೈನ್. ಇದನ್ನು ಈ ಕಿಟಕಿಗೆ ಹಾಕಿಸ್ತೀನಿ ತಡ್ರಿ, ಇದಕ್ಕೆ ಹಾಕಿಸ್ತೀನಿ. ಬರ್ರಿ ಹಾಕಿ ಬರ್ರಿ, ಇದನ್ನ ಇಲ್ಲಿ ಒಂದು ಬಿಚ್ಕೋರಿ. ನೋಡ್ರಿ, ಈ ಕಡೆ ಈ ಕರ್ಟನ್ ಹಾಕಿದ್ವಿ, ಎಷ್ಟು ನೀಟ್ ಆತು ನೋಡಿ ಈಗ ಇದು. ಅದು ಉದ್ದನ ಹಾಕಿದ್ವಲ್ಲ, ಈಗ ಹೆಂಗೆ ಕರೆಕ್ಟ್ ಹಾಕಿದ್ರಿ? ಆಗಲ್ಲ ಹೆಂಗೆ ಯಾಕಾಗಿತ್ತು?
ಉಲ್ಟಾ ಆಗಿದ್ದನ್ನ.
ಹಾಂ ನೋಡ್ರಿ, ಎಷ್ಟು ಚಂದ ಕಾಣತೈತಿ ಕರ್ಟನ್, ಭಾರಿ ಐತಿ ಕರ್ಟನ್.
ಮಮ್ಮಿ, ಇದಕ್ಕ
ಅದಕ್ಕೆ ಹೊಸದು ಹಾಕನ್ ಇನ್ನೊಂದು.
ಸರಿ ಆಯ್ತಾ?
ಹಾಂ, ಮಸ್ತ್ ಆತು
ನೋಡಿ.
ನೋಡ್ರಿ.
ಬರೀ ಇದೇ ಕೆಲಸ ಮನೆಗೆ ಇದ್ರೆ ಇತ್ತಂತ ಅತ್ತ ಇಡೋದು, ಇತ್ತಂತ ಅತ್ತ ಇಡೋದು, ಅತ್ತಂತ ಇತ್ತಾಗಿಡೋದು.
ಈ ಮನೆ ಕೆಲಸ ನಮ್ಗೆ ಮುಗಿಲ್ರಿ ಏನು. ಅದ್ರಾಗ ಅದ ಚಂದ ಕಾಣತೈತ್ರಿ ಹಾಲ್ ಇದು. ಅದು ಭಾಳ ಅಸಹ್ಯ ಆಗೈತೆ, ಯಾಕಂದ್ರೆ ಅದು ಇದಕ್ಕೆ ಬಾಗಿಲ್ದು ಕರ್ಟನ್ ಹಾಕಿದ್ವಿ ನಾವು ಇಲ್ಲಿ ಇಷ್ಟು ದಿವಸ. ಅದಕ್ಕೆ ಅದನ್ನ ಹೇಗೂ ಧೂಳನ್ ಭಾಳ ಆಗೈತ್ರಿ, ಒಗದಾಯ್ತು ಅಂತ ತೆಗ್ಸೀನಿ. ಇದನ್ನ ಇಲ್ಲಿ ಹಾಕ್ಸಿದೆ, ಇದು ಇಲ್ಲಿ ಬಂತು. ಬೆಡ್ರೂಮ್ಗೆ ಅಂತೂ ಬೇಡ ಸಾಕು, ಅದಕ್ಕಂತ ಅದು ಐತೆ, ಸಣ್ಣದೈತಿ. ಇದು ಒಂದಕ್ಕೆ ನೋಡ್ರಿ, ಅಡುಗೆ ಮನೆ ಇದಕ್ಕೆ ಒಂದಕ್ಕೆ.
ಮಮ್ಮಿ, ಇದಕ್ಕ.
ಅದಕ್ಕೆ ಬೇಡಪ್ಪ, ಬೆಡ್ರೂಮ್ ಬೇಡ.
ಇದಕ್ಕ. ಮತ್ತೆ ಅದಕ್ಕೆ.
ಹ್ಞೂ ಹಾಂ,
ಮತ್ತೆ ಅದಕ್ಕೆ.
ಇದಂತೂ ಎಲ್ಲ ಸೇಲ ತಂದಿದ್ದಲ್ರಿ ಇದು.
ಕಾಸ್ಟ್ಲಿ 200.
ಇತ್ತಲ್ಲ, ಹಂಗ ಹಂಗೈತಿ.
ಹ್ಞೂ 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 ಹೌದು, ಇದು ಕ್ವಾಲಿಟಿ ಐತ್ರಿ ಗನ್ನ.
ಯಾವ್ದಾದ್ರು ಚಿಲ್ಲರೆ ಇತ್ತದು.
ಮಮ್ಮಿ.
ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತಿ ಕರೆಕ್ಟ್ 12:30. ಉರಿ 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 ಬಿಸಿಲು. ನಂದು ಇವತ್ತು ಹಣೆ ಬರಕ ಮಠ ಮಠ ಮಧ್ಯಾಹ್ನ.
ಮತ್ತ ಮತ್ತ ಮಧ್ಯಾಹ್ನ.
ಇವತ್ತು ಟೈಮ ಸರಿ ಇಲ್ಲ ಅನ್ಸ್ಬಿಡುತ್ತೆ. ಬೆಳಗ್ಗಿಂದ ವಿಡಿಯೋ ಅಪ್ಲೋಡ್ ಆಗಲಿಲ್ಲ ರೀ. ಎಷ್ಟೊತ್ತು ಲೇಟ್ ಹಾಕೀನಿ, 12 ಗಂಟೆಗೆ 12:15ಕ್ಕೆ ಹಾಕೀನಿ. ಹಾಗಾಗಿ ಈಗ ನೋಡ್ರಿ, ಈಗ ಬಂದು ಕುಂತೇವು ಹೊರಗಿಂದ ಟೆರಸ್ ಮೇಲಿಂದ. ಈಗ ಉರಿ ಉರಿ ಬಿಸಿಲಿಗೆ ಹೆಂಡ್ತಿ ದಣ್ಕಣ ಅಂತೇಳಿ ಮಕ್ಳಿಗೆ ಭಾಳ ಇಷ್ಟ ರೀ ನಿಂಬೆಹಣ್ಣಿನ ಶರ್ಬತ್ತು. ಶರ್ಬತ್ತು ಮಾಡ್ಯಾರ, ಭಾಳ ಇಷ್ಟಪಡ್ತಾರೆ ತನ್ನ ಮನೆ.
ಪಾನಕ ಅಂತೀರಿ ನಾವು, ತುಸ್ಕು ಪುಸ್ಕು ಇಂಗ್ಲೀಷ್ ಮಾತಾಡಂಗಿಲ್ಲ ಬಿಡು ನಾವು.
ಶರ್ಬತ್ತು ಕನ್ನಡ, ಅಚ್ಚ ಕನ್ನಡ ಶರ್ಬತ್ತು.
ಶರ್ಬತ್ ಅಂದ್ರೆ ಅದು ಬೇರೆ, ಪಾನಕನೇ ಬೇರೆ, ಶರ್ಬತ್ತ ಬೇರೆ ಆತ.
ಶರ್ಬತ್ ಅಂದ್ ಇದೆ ರೀ, ಪಾನ್ಕ ಶರ್ಬತ್ ಎರಡು ಇದಕ್ಕೆ ಅಂತಾರ.
ಹೌದೇನ್ರಿ?
ಕಮೆಂಟ್ ಮಾಡಿರಿ, ಶರ್ಬತ್ ಅಂದ್ರೇನು, ಪಾನ್ಕ ಅಂದ್ರೇನು? ನಾವು ಅಂತ ಪಾನ್ಕನ ಅಂತೀವಪ್ಪ, ಶರ್ಬತ್ತು ಅಂತೀವಿ.
ಇದೆಲ್ಲ ನಿನ್ನ ಮಾತಾಡ್ತೀಯಲ್ಲ.
ನಾವು ಎರಡು ಅಂತೀವಿ ಅಂದೆ. ಏ ಹೆಂಗೈತಿ ತನು?
ಸೂಪರ್.
ಇವತ್ತು ಅವ್ರ ಪಪ್ಪ ಅದನಲ್ರಿ, ಭಾಳ ಲೇಜಿ ನೋಡ್ರಿ. ತಂದೆ ಮಕ್ಳು ಜಳಕ ಮಾಡಲ್ಲ ಇನ್ನು.
ತಡಿ, ನೀರಿಲ್ಲ ನಮ್ಮ ಮನೆ, ವಾರಕ್ಕೆ ಎರಡು ಸಲ ಬರ್ತಾವ ನೀರಿಲ್ಲ, ಸೌಂಡ್ ಮಾಡಿಲ್ಲ ನಾವು, ನೀರು ಸೇವ್ ಮಾಡತ್ತೀವಿ.
ತೋರಿಸ್ತೀನಿ ರೀ ನಿಮ್ಗೆ. ಒಂದು ಡ್ರಮ್ ಫುಲ್ ನೀರು ಅದಾವು ರೂಮ್ನ್ಯಾಗ, ಬಾತ್ರೂಮ್ನ್ಯಾಗ.
ಹಾ ಹಾ, ಅದ್ಭುತ.
ಪರಮಾನಂದ.
ಸಕ್ಕರೆ, ಸೋಡಾ ಪಟ್ಟಿ, ಲಿಂಬೆಹಣ್ಣು ಎಲ್ಲರಿಗೂ ಗೊತ್ತಾರ್ತೈತಿ. ನಾ ಏಲಕ್ಕಿ ಹಾಕಿನಿ, ಕಮ್ಮನ ಒಂದು ಏಲಕ್ಕಿ ಜಜ್ಜಿ.
ಗಮ್ ಅನ್ನಾಗತೈತಿ. ಇವನಿಗಂತೂ ಬಾ, ಇವನು ಬರೇ ಜ್ಯೂಸ್ ರಾಜ ರೀ. ಇವ ಹೊಟ್ಟೆಗಿದ್ದ ಬರೇ ನಾನು ಬರೇ ಜ್ಯೂಸ್ ಕುಡಿತಿದ್ದೆ. ಹಂಗಂದು ಇದು ಗಂಡು ಬರೇ ಜ್ಯೂಸ್ ಕುಡಿತೈತಿ.
ಚಲ್ತೈತನ ಕೂತ್ಕೊಯ್ತು. 10 ರೂಪಾಯಿ ಒಳಗೆ ಜ್ಯೂಸ್ ಮುಗೀತು. 5 ರೂಪಾಯಿ ಸಕ್ಕರೆ, 10 ರೂಪಾಯಿ, 5 ರೂಪಾಯಿ ನಿಂಬೆಹಣ್ಣು,
ಒಂದು ಏಲಕ್ಕಿ,
ಒಂದು ಏಲಕ್ಕಿ, ಒಂದು ಚರಿಗೆ ನೀರು.
ಲವಂಗ.
ಲವಂಗ ಲವಂಗ ಹಾಕ್ಬೇಕ.
ಲವಂಗ ಹಾಕಿರ್ತಾರಲ್ಲೇ ಲೇ ಲೇಕೇನು ಸುಂದ್ರಿ.
ಎಲ್ಲಕ್ಕೆ.
ಅವ್ನು ಬರೇ ಸೋಗ ಜಾಸ್ತಿ ರೀ, ತಿನ್ನೋದು ಕುಡಿಯೋದು ಏಟೇನ ಹುಡುಗಂದು.
ಕುಡಿಲೆ.
ಹೌದಾ? ಸೋಗನ್ ಮತ್ತೆ ಸೋಗ್ ಮಾಡ್ತಾನೆ ಅದ್ರ.
ಮಮ್ಮಿ, ನಾನು ಮ್ಯಾಂಗೋ ಜ್ಯೂಸ್ ತಿನ್ನತ್ತೀನಿ.
ಹ್ಞೂ, ಜ್ಯೂಸ್ ಕುಡ್ದಂಗೆ ಕುಡಿತೆ, ಕುಡಿ. ಸ್ನೇಹಿತರೆ, ಈಗ ನೋಡ್ತಿರ್ಬೋದು ನೀವು, ನಾವು ಊಟ ಮಾಡಕತ್ತೀವಿ ರೀ. ಹೊರಗಡೆ ಹೋಗಿದ್ವಿ, ಬಂದ್ವಿ. ನಮ್ಮ ಮನೆಗೆ ಈಗ ಒಬ್ರು ಗೆಸ್ಟ್ ಬರೋರು ಅದಾರ, ಹಾಗಾಗಿ ಎಲ್ಲ ಏನೋ ಸಿದ್ಧತೆ ಮಾಡ್ಕೊಂಡಿವಿ. ಮನೆಯೆಲ್ಲ ಕ್ಲೀನ್ ಆಗೈತಿ, ಊಟ ಒಂದು ಮಾಡಾಕತ್ತೀವಿ. ಇದೊಂದು ಆದ್ರೆ ಆಯ್ತು. ಪಾಲಕ್ ರೈಸ್ ಮಾಡಿದ್ದೆ, ಪಾಲಕ್ ಬಾತು.
ಅಂದ್ರೆ ನಿಮ್ಮ ಮನೆ ಕ್ಲೀನ್ ಇರಂಗಿಲ್ಲ.
ನಮ್ಮನೆ ಕ್ಲೀನಾಗಿರುತ್ತೆ, ಆದರೂ ಒಂದು ನಮ್ಮ ಕಡೆ ಮಂದಿದು ಇದಲ್ಲ ಅದು, ಯಾರ ಮನೆಗೆ ಯಾರು ಬರ್ತಾರ ಮತ್ತು ಇಲ್ಲದ್ದು ಇಲ್ಲದ್ದೆಲ್ಲ ಮಾಡೋದು, ಇದ್ದದ್ದು ಇಲ್ಲದ್ದು ಅದೆಲ್ಲ ಮಾಡಿದ್ರಿ ನಾನು. ಹಾಗಾಗಿ ಹಾಂ, ಪೊಲೀಸವರು ಇವ್ರಿಗೆ ಭಯ ಆಗೈತಿ.
ಪೊಲೀಸರು.
ಏ ತನಗೆ ಉಣಿಸ್ರಿ, ನೀವೇ ಚಾಲು ಮಾಡ್ಕೊಂಡ್ರಿ ಅಲ್ಲ ಪಾಪ ಅದು. ಈ ರೆಸಿಪಿ ಶೇರ್ ಮಾಡೀನಿ ರೀ, ಈ ರೆಸಿಪಿ ಚಾನಲಾಗ ಹೋಗಿ ನೋಡ್ರಿ ಸ್ನೇಹಿತರೆ.
ತನ್ನ ಬಾಯ್ ತನ್ನ ನನ್ನ ಬಾಜು ಬಾಯ್ಲೆ.
ಉಣ್ರಿ, ಬೇಗ ಬೇಗ ಉಣ್ರಿ. ಏ ತನ ಹೋಗಲ್ಲ, ಪಪ್ಪನ ಜೊತೆ ಹೋಗಿ ಊಟ ಮಾಡೋ.
ಯಾಕೆ ಸರಿ ಇಲ್ಲಿ ಕೂತರ. ಹಾ, ಈಗ ಸಾಕು.
ಹ್ಞೂ ಹೇಳಪ್ಪ.
ಹಾಯ್ ಫ್ರೆಂಡ್ಸ್, ಬಂದ್ ನೋಡ ಅಟ್ಟಿ ಬಚ್ಚ ಬಾಪ.
ನಾವು ಅಣ್ಣ ಅವ್ರ ಮನೆಗೆ ಬಂದೀವಿ.
ಹೋಗ ಅಂತ.
ನಿನ್ನ ಹೆಸರೇನು?
ಆದಿತ್ಯ.
ಆದಿತ್ಯ.
ನೀನು ಹೇಳಪ್ಪ, ನೀನು ಹೇಳು. ಹಾಯ್ ಹೇಳು.
ನೀನು
ಹಾಯ್ ಹಾಯ್.
ನಿನ್ನ ಹೆಸರು ಹೇಳಪ್ಪ.
ನಿನ್ನೆ ಅನನ್ಯ.
ಅನನ್ಯ.
ಶಬಾಷ್.
ನಿನ್ನ.
ಎಟ್ಟಾಗಿ ಚಲ್.
ಹೊಸ ಫ್ರೆಂಡ್ ಮನ್ವಿತಗ.
Hi fi.
Hi fi.
ಹಾ, ಶಬಾಷ್. ಭಾಳ ಚಲೋ ಅದ.
ಅವ್ರಿಗೆ ಇನ್ನು ಮಕ್ಕಳಂದ್ರೆ ಭಾಳ ಇಷ್ಟ ರೀ ಅವ್ರಿಗೆ.
ಮಕ್ಕಳು ಮಕ್ಕಳು ಹಂಗಾರ ಅವ್ರು.
ಜೊತೆಗೆ ಬೇಕು ಒಟ್ಟು ಆಟ ಆಡಕ್ಕೆ. ಇನ್ನು ಇಲ್ಲಿ ಅಷ್ಟು ಸಿಗೋದಿಲ್ಲ.
ಅಲ್ವಾ, ಅವನ್ಕಿತ್ಲು ಇವನ ಭಾಳ ತೀಟ್ಲೆ ಅದಾನ.
ಇವ್ ಬಾ ಉಡಾಳ ಅದನ್ರಿ.
ನೀ ಯಾಕೋ ಭಾಳ ಸೈಲೆಂಟ್ ಇರ್ತಾನಲ್ಲಿ?
ಅಯ್ಯೋ, ಮಂಗಿದ್ದ ಸೈಲೆಂಟ್ ಇಲ್ಲ ಅಂದ್ರೆ.
ಹೊಸ ಮುಖ ಇದ್ದಾಗ ಹಂಗೆ ಮಾಡ್ತಾನೆ ರೀ ಅವನು.
ಮತ್ ಬಿಸಿ ನೀರಿನ ಸ್ನಾನ ಮಾಡಲ್ ಯಾಕ ಅವನು?
ಹೌದು.
ಹಾಂ, ತಣ್ಣೀರು ಜಳಕ ಬೇಕು. ಇಲ್ಲಿ ಬಾರೋ, ಇಲ್ಲಿ ಬ್ಯಾಕ್ ಹಿಡ್ದೀನಿ.
ಇಲ್ಲಿ ನಿಂತು ನೀಟಾಗಿ ನಿಂತು.
ಇವರ ಸ್ನೇಹಿತರೆ ನಮ್ಮ ಗೆಸ್ಟು ಇವತ್ತು ಬಂದವರು. ಅವ್ರ ಮಕ್ಕಳು ಇವರಿಬ್ಬರು ತನಮನು ಮಸ್ತ್ ಎಂಜಾಯ್ ಮಾಡಿದರು, ಅವ್ರ ಜೊತೆಗೆ ಆಟ ಆಡಿದರು. ಅವ್ರಿಗೂ ಅವರು ತನುಮನನ್ನ ಜಾಸ್ತಿ ಇಷ್ಟಪಡ್ತಾರಂತ್ರಿ ವ್ಲಾಗ್ನ್ಯಾಗ. ಅವ್ರು ನೋಡೋಕ್ಕೋಸ್ಕರ ವ್ಲಾಗ ನೋಡ್ತಿರ್ತಾರಂತ. ಅವ್ರ ಮನೆಗೆ ಬಂದು ಅವ್ರ ಮಕ್ಳಿಗೆ ಭಾಳ ಖುಷಿಯಾಗಿತ್ತು. ಹಾಗೆ ಇವ್ರಿಗೂ ಭಾಳ ಅಂದ್ರೆ ಭಾಳ ಖುಷಿ ಖುಷಿ ಇತ್ತು ಅವ್ರನ್ನ ನೋಡಿ. ಅವರು ಏನು ಲಾಗು ಕ್ಯಾಮ್ರಾ ಅಂದ್ರೆ ಭಾಳ ಇಷ್ಟಪಡ್ತಿದ್ರು. ಪೋಸ್ ಕೊಡೋದು, ವಿಡಿಯೋಕ್ಕೆ ಬರೋದು ಎಲ್ಲ ಮಾಡಾಕತ್ತಿದ್ರು ಇಬ್ಬರು ಹುಡ್ರು. ಭಾಳ ಕ್ಯೂಟಾಗಿದ್ರಿ. ಇವ್ರಿಗೆ ಅಂತೂ ಖುಷಿ ಮನ್ಯಾಗ ನಿಲ್ಲಕ್ಕೆ ಒಲ್ದಾಗಿದ್ರು. ಓಡಾಡೋದು ಓಡಾಡೋದು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಂದು. ಆಮೇಲೆ ಸ್ನೇಹಿತರೆ, ಇವರು ನಮ್ಮ ಬಾಗಲಕೋಟೆಯವರೇ. ಅಂದ್ರೆ ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ನಾಗ ಇರ್ತಾರೆ. ಅವ್ರ ಯಜಮಾನ್ರು ಭಾಳ ದಿನದಿಂದ ಬರ್ತೀವಿ ಬರ್ತೀವಿ ಅಂತ ಹೇಳ್ತಿದ್ರಂತ್ರಿ. ಫೈನಲಿ ಇವತ್ತು ನಾವು ಫ್ರೀ ಇದ್ವಿ ಅಂತೇಳಿ ಇವತ್ತು ಬಂದರು. ಭಾಳ ಖುಷಿ ಆಯ್ತು ಅವ್ರು ಬಂದಿದ್ದು ನಮ್ಮ ಮನೆಗೆ.
ಏನಪ್ಪ, ಇಲ್ಲೇ ಐತಿ.
ನೀವಿಬ್ರು ಇಲ್ಲಿ ಇದ್ಬಿಡ್ರಿ, ಅವ್ರಿಬ್ರಿಗೆ ಕರ್ಕೊಂಡು ಹೋಗ್ಬಿಡ್ತೀವಿ ನಾವು.
ಹ್ಮ್
ಅವ್ರು ಇದ್ರ ಇರ್ತಾಳ್ರಿ.
ಹಾ, ಹಿಂಗ ನಮ್ಮ ಶಿಲ್ಪಾಗ ಹೆಣ್ಣು ಮಗ ಅಂದ್ರೆ ಭಾಳ ಇಷ್ಟ. ಡೌನ್ ಎತ್ಬಿಟ್ಟ ಅಲ್ಲಿ.
ಬಾಯ್ ಬಾಯ್ ಮಾಡಪ್ಪ.
ಬಾಯ್ ಮಾಡಿ, ಬಾಯ್ ಮಾಡಿ.
ಕೆಲವರು ಬಾಯ್ ಮಾಡ.
ಓ, ಬರಂಗಿಲ್ಲ ಅಂತ.
ಬರಲ್ಲ.
ಇಲ್ಲೇ ಇದ್ ಬಿಡುವ ಅನನ್ಯ. ಇಲ್ಲೇ ಇದ್ದ ಅಣ್ಣ ಜೊತೆ ಇಲ್ಲೇ ಇರ್ತಿ. ಮತ್ತು ರಾತ್ರಿ ಪಾಪ ಡ್ಯೂಟಿಯಿಂದ ಆ ಬಂದ ಅಲ್ಲೇ ಇಲ್ಲಿ ಬರಲ್ಲ, ಅಲ್ಲಿ ಹೋಗ್ಲಿ ಮನೆಗೆ.
ಕರ್ನಾಟಕ.
ಪಪ್ಪ ಇಲ್ಲಿ ಬರ್ಬೇಕಾ, ಮನೆಗೆ ಹೋಗ್ಬೇಕಾ? ಬೇಡ.
ಬೇಡ, ಇಲ್ಲೇ ಇರ್ತಿ, ಸರಿ ಬಿಡು. ಮತ್ತು ಇವ್ರನ್ನ ಕಳಿಸ್ಲಿ, ನಮ್ಮ ತನು ನಿಮ್ಮ ಮನೆಗೆ ಕಳಿಸ್ಲಿ.
ಅಣ್ಣ ಕರ್ಕೊಂಡು ಹೋಗ್ಲಿ ಇಲ್ಲಿ, ಅಣ್ಣ ಕರ್ಕೊಂಡು ಹೋಗ್ಲಿ.
ಅನ್ನ ನೀನು
ಅಕ್ಕಿಗೆ ಅನ್ನಕತ್ತಂತ ಪಪ್ಪ ಹೋದ್ರ.
ಆಕಿಗೆಂದಿ ಅಣ್ಣನಪ್ಪ ಅಲ್ಲಿ. ತನುಮನ ಹಾಕ್ರಿ.
ನೋಡ್ರಿ ಈಗ
ಅವ್ರಿಬ್ರು ಅವ ಎರಡು ಮಕ್ಕಳು ಬಂದಿದ್ರು, ಇವು ಎರಡು ಸೇರಿ ಮನಿ ನೋಡ್ರಿ ಹೆಂಗ್ ಮಾಡಿಟ್ಟಾರ.
ಅಲ್ಲಿ ಹಾಸಿಗೆ ಚಾಪಿ ಅಲ್ಲಿ ಅದ್ರ ಮೇಲೆ ಹತ್ತಿದ್ದೀವಿ ನಮ್ಮ ಮನು ಏನೋ ಕೊಡಾಕ ಏನೋ ತೊಗೊಳಕ.
ಅವ್ರಿಗೆ ಊಟ ಬಂದು ಭಾಳ ಖುಷಿ.
ಎಲ್ಲ ಎಲ್ಲ ತೆಗ್ದಾರ. ಅದು ಗಾಡಿ ತೆಗಿಯೋದು ನೋಡು ಅವ್ರಿಗೆ ಕೊಡಾಕ. ನಮ್ಮ ಮನ್ವಿತ ಎಲ್ಲಾನು ಒಟ್ಟು ಇಷ್ಟ.
ಅನ್ನೋದ್ನ
ತನ್ನ ಮುರ್ದೆ ಹಂಗೆ ಇರ್ಲಿ ಬಿಡು.
ಹಾಕ್ಬಿಡಿ, ಇಷ್ಟು ತುಂಬಿಡ್ರಿ ಈಗ ಆಟಿಗೆ ಸಾಮಾನ. ಹೋದ್ರಲ್ಲ ಅವರು.
ತನ್ನ ಫ್ರೆಂಡ್ ಬಂದ್ರಲ್ಲ, ಖುಷಿ ಆಯ್ತಾ ನಿಂಗೆ? ಖುಷಿ ಆಯ್ತಾ? ಎಂಜಾಯ್ಮೆಂಟ್ ಆಯ್ತಾ ಮನು? ನಿಂಗೆ ಖುಷಿ ಆಯ್ತಾ? ಇಷ್ಟ ಆಯ್ತಾ?
ಖುಷಿ ಆತಾ? ಮತ್ತೆ ಕರ್ಸನ ಅವ್ರಿಗೆ, ನಾವು ಅವ್ರ ಮನೆಗೆ ಹೋಗೋಣ. ನಿಮ್ಮ ಫ್ರೆಂಡ್ ಹೆಸರೇನು ಬಂದಿದ್ರಲ್ಲ, ಕೇಳ್ಕೊಂಡೆ ನೀ ಹೆಸರು.
ಆದಿತ್ಯ ಅನನ್ಯ.
ನೀ ಬಾರಿ ಬಿಡು, ಒಂದ್ಸಲ ಕೇರ್ ಪಿಕ್ಸ್ ನೆನ್ಪಿಕೊಂಡ್ಬಿಟ್ಟಿರ್ತಿ.
ಆದಿತ್ಯ ಅನನ್ಯ.
ಹ್ಞೂ, ಈಗ ಎಲ್ಲ ಆಟಿಕೆ ಸಾಮಾನು ಕೊಟ್ಟಿದ್ದೀನಿ ಆಟ ಆಡಕ್ಕೆ. ನೋಡಿ ಪಾಪ ಅವ್ರು ನಮ್ಮಂಗ ಎಲ್ಲಿವರೆಗೂ ಕಳ್ಸಂಗಿಲ್ಲ ಅಂತ.
ಅವ್ ಕೊಟ್ಟಿಲ್ಲ ಒಂಚೂರು.
ತನು ಕೊಳ್ಳಿಲ್ಲನ ತನು ಸಣ್ಣ ಆದಂಕಂದ ಅವನಿಗಿನ ಅಷ್ಟು ಗೊತ್ತಾಗಲ್ಲ.
ತನಗೆ ಕೊಡಲಿಲ್ಲ, ಗೊತ್ತಾಗಲ್ಲ ಅವನಿಗೆ.
ಇಸ್ಕೊಂಡ್ ಕೊಟ್ಟ.
ಆರ ಅವನ ಜೊತೆಗೆ ಆಟ ಆಡೋದಿಲ್ಲ ಸಾಕು. ಎಲ್ಲ ಹರಿವಿರಲಿ, ಎಲ್ಲ ಹಾಕ್ರಪ್ಪ, ಡಬ್ಬಿಗೆ ತುಂಬಿಡ್ರಿ.
ವಾಪಸ್ ಬಿಡ್ರಪ್ಪ, ಕ್ಲೀನ್ ಮಾಡಿದ್ದಿಲ್ಲ ಅನ್ಕಂದ. ಆಟ ಆಡ್ರಿ ಇಲ್ಲಿ, ಈಗ ಎತ್ತಿಡ್ರಿ ವಾಪಸ್. ಸ್ನೇಹಿತರೆ, ಈಗ ನೋಡ್ರಿ ಸಂಜೆ 7 ಗಂಟೆ ಐತಿ, ನಾವು ಹೊರಗಡೆ ಹೊಂಟೀವಿ. ಎದಕ್ಕಂದ್ರೆ ಹೊರಗಡೆ ಇವ್ರಿಗೆ ಅಡ್ಡಾಡ್ಸ್ಕೊಂಬರಕ್ಕೆ ಹೊಂಟೀವಿ.
ವಿದ್ಯಾಗಿರಿಗೆ.
ಬಾಂಡೆ ಒಂದು ಬಿಟ್ಟೀನಿ, ಬಂದು ತಿಕ್ಕಿದ್ರೆ ಆಯ್ತು ಅಂತೇಳಿ.
ಮಮ್ಮ
ಇವತ್ತು ಗೆಸ್ಟ್ ಬಂದಿದ್ರಲ್ಲ, ಅವ್ರ ಜೊತೆ ಮಾತಾಡ್ಕೊಂಡು ಕೂತೆ. ಮಧ್ಯಾಹ್ನ ಬಾಂಡೆ ಹಂಗೆ ಹೋದ್ರಿ. ಅವ್ರು ಹೋದ್ಮೇಲೆ ಇವ್ರಿಗೆ ಮಗ್ಸೋದು ಅದು ಸ್ವಲ್ಪ ಮಾತುಕತೆ ಅದು ನಮ್ಮವು.
ಗೊಂಗರಿ.
ಈಗ ಕಿರಿಕಿರಿ ಬರತ್ತಾರ. ಅವ್ರ ಪಪ್ಪ ಇವತ್ತು ಅಂಗಡಿ ಬಂದ್ ಮಾಡಿದ್ರಲ್ರಿ, ಸಂಜೆ ಹೊರಗೆ ಹೋಗ್ಬರ್ತದೆ ಇದ್ರೆ ಅವ್ರಿಗೆ ಕಿರಿಕಿರಿ ಮಾಡ್ತಾರೆ. ಪಪ್ಪ ಹೋಗೋಣ ಪಪ್ಪ ಹೋಗೋಣ ಅಂತ ನಿಂತಾರ. ಹಾಗಾಗಿ ಈಗ ಹೊಂಟೀವ್ರಿ.
ನಾನು ಹೇಳ್ತೀನಿ ನೋಡಿ ಫ್ರೆಂಡ್ಸ್, ನಾನು ಇವತ್ತಿಂದ ಅವ್ರು ಬಂದಿರಲ್ಲ ಆ ವಿಡಿಯೋನ ನಾನ ಮಾತಾಡಿ ನಾನ ವಹಿಸ್ಕೊಡ್ತೀನಿ ಅದನ್ನ.
ನೀ ಆಯ್ತ್ಯಾಪ? ಹ್ಞೂ ಸರಿ ನಡಿ.
ಹೌದಾ?
ತೋರಿ ಇಲ್ಲಿ ಕೀ ಹಾಕಿ ನಿಡ್ಕೋರಿ, ಇನ್ನು ಕೀ ಹಾಕಿ ನಿಡ್ಕೋರಿ.
ಆಕೆ ಪೊಲೀಸ್ ಬಂದಿರು.
ಪೊಲೀಸ್ ಬಂದಿದ್ರು ಆಯ್ತು.
ಯಾರು ಬಂದಿರ್ತಾನೋ?
ಪೊಲೀಸ್ ಬಂದಿದ್ರು.
ಪೊಲೀಸ್ ಅಂಕಲ್ ಬಂದಿದ್ರು. ಯಾರು ಬಂದಿದ್ರು?
ಚಂದ ಮಾಮ ಮತ್ತು ಪೊಲೀಸ್, ಚಂದ ಮಾಮ ಪೊಲೀಸ್ ಅಂತ. ಅವ್ವ.
ಆತನ ಈ ಗೊತ್ತೆಲ್ಲೋ ಹೋಯ್ತಾನ ನಿಲ್ಲಿಸ್ತಾನ.
ನಿಂದರ.
ನಮ್ಮ ಲೈಟಿನ ಬೆಳಗ್ಗೆ ಎಷ್ಟು ಚಂದ ಬರುತ್ತೆ, ಹಿಂದೆ ಬ್ಯಾಕ್ ಬ್ಯಾಕ್ ಇಲ್ಲಿ.
ಹಾಂ ಚಂದ
ನಾನು ಮುಂದೆ ನಾನು
ಮುಂದೆ
ತನು ಏ ತನು ತನು ಮನು ತನು ಮನು. ಟೈಮ್ ನೋಡ್ರಿ, ರಾತ್ರಿ 10:30 ಆಗೈತಿ. ನಮ್ಮ ಮೇಡಮ್ ಏನು ಮಾಡತ್ತಾರ ಇವತ್ತು? ನಮ್ಮ ಮನ್ಯಾಗ ಇದ್ದ ಸಂಬಂಧ 3 ಹೊತ್ತಿನ ಬಂಡಲ್ ಹಂಗೆ ಇಟ್ಕೊತಾಳ.
ಸಂಜೆ ಮಧ್ಯಾಹ್ನ ತಿಕ್ಬಂದ್ರ ಅವ್ರು ಬಂದ್ರ, ಸಂಜೆ ತಿಕ್ಬೇಕಂದ್ರೆ ಹೊರಗೆ ಹೋದ್ವಿ.
ಹ್ಞೂ ಹ್ಞೂ
ಹ್ಞೂ ಬೆಳಿಗ್ಗೆ ತಿಕ್ಬೇಕಂದ್ರೆ ಅಲ್ಲಿ ಕೆಲ್ಸಕ್ಕೆ ಹೋದ್ವಲ್ಲ ಬೇರೆ, ಹಂಗಾಗ್ಬಿಡ್ತದ.
ಹ್ಞೂ
ಈ ವರ್ಷ ಇಟ್ಕೊಳ್ಳಲ್ಲ ನಾನು ಒಂದು ಹೊತ್ತಿನ
ನಮ್ಮ ಮನೆ ಇದ್ರ ಸ್ಟಾಕು ಬಟ್ಟೆನ ಸ್ಟಾಕ್ ಅದ್ರು ಅವ್ನು ಒಂದು ಕಡೆ ಇಟ್ಟಾಳ, ನಾಳೆ ಹೋಗಿತ್ತಾಳು.
ಹೆಚ್ಚಿಗೆ ಒಂದು ಹೊತ್ತಿನ ಆಗಿಂದಾಗ ತಿಕ್ಬಿಡ್ತೀನಿ ಹಿಂಗೆ ಹಾಕೋ ಅಂತೇಳಿ.
ಹ್ಞೂ ಈ ಕಡೆ ನಮ್ಮ ಮನೆ ಥರ ಸ್ವಲ್ಪ ರಿಪೇರಿ ಮಾಡ್ಬೇಕು ರೀ, ಮಾಡ್ತೀನಿ ಈಗ.
ನಾವು
ಏನಿತ್ತು?
ಮೋಟ್ರ್ ರಿಪೇರಿ.
ಅದೇನ
ಬಡ ಬಡ ತಿಕ್ಕ.
ಅದೇನು ಮಾಡ್ತಿದ್ದೆ? ಹಾಂ, ತಿಕ್ಕು.
ಮೊದ್ಲೇನಾಗ್ತದೆ?
ಇಲ್ಲೇ ಇರ್ತೀವ ನೀ ಅನನ್ಯ? ಇಲ್ಲೇ ಇರ್ತಿ? ಹಾಂ, ಹೋಗ್ಬಿಡ್ರಿ ಅಕ್ಕ ನೀವು, ಇಲ್ಲೇ ಬಿಟ್ಟಾರಿ.
ಬಾಯ್.
ನಮ್ಮ ಮನೆಗೆ ಹೆಣ್ಮಗು ಇಲ್ರಿ.
ಇಲ್ಲೇ ಇದ್ಬಿಡ.
ಇಲ್ಲೇ ಇರ್ತೀಯನಪ್ಪ, ಇಲ್ಲೇ ಇರ್ತೀವಿ.
ಹಾಂ, ಇದು ಬಿಡ ನೀನು.
ನೀವಿಬ್ರು ಇಲ್ಲಿ ಇದ್ಬಿಡ್ರಿ, ಅವ್ರಿಬ್ರಿಗೆ
ಇರ್ತೀಯಾ?
ಹ್ಞೂ
ಕರ್ಕೊಂಡು ಹೋಗ್ಬಿಡ್ತೀವಿ ನಾವು. ಹಾ.
ಅವ್ರು ಇದ್ರ ಇರ್ತಾಳ್ರಿ.
ಹಾಂ, ಹಿಂಗ ನಮ್ಮ ಶಿಲ್ಪಾಗೂ ಹೆಣ್ಮಗು ಅಂದ್ರೆ ಭಾಳ ಇಷ್ಟ.
ಸರ ಸರ.
ಡೌನ್ ಎತ್ಬಿಟ್ಟ ಅದಲ್ಲಿ.
ಒಂದ್ ಗಾಳಿ ಇಲ್ರಿ
ಬಾಯ್ ಬಾಯ್ ಮಾಡಪ್ಪ.
ಬಾಯ್ ಮಾಡಿ, ಬಾಯ್ ಮಾಡಿ.
ಕೆಲವರು ಬಾಯ್ ಮಾಡು.
ಓ, ಬರಂಗಿಲ್ಲ ಅಂತ.
ನಾವು ಹೋಗ್ತೀವಿ ಊರಿಗೆ.
ಬರಲ್ಲ.
ಇಲ್ಲೇ ಇದ್ ಬಿಡುವ ಅನನ್ಯ. ಹಾಂ, ಇಲ್ಲೇ ಇದ್ದು ಅಣ್ಣ ಜೊತೆ ಇಲ್ಲೇ ಇರ್ತಿ. ಮತ್ತು ರಾತ್ರಿ ಪಾಪ ಡ್ಯೂಟಿಯಿಂದ ಆ ಬಂದ ಅಲ್ಲೇ ಇಲ್ಲಿ ಬರಲ್ಲ, ಅಲ್ಲಿ ಹೋಗ್ಲಿ ಮನೆಗೆ.
ಕರ್ನಾಟಕ.
ಪಪ್ಪ ಇಲ್ಲಿ ಬರ್ಬೇಕಾ, ಮನೆಗೆ ಹೋಗ್ಬೇಕಾ? ಬೇಡ.
ಬೇಡ, ಇಲ್ಲೇ ಇರ್ತಿ, ಸರಿ ಬಿಡು. ಮತ್ತು ಇವ್ರನ್ನ ಕಳಿಸ್ಲಿ, ನಮ್ಮ ತನು ನಿನ್ನ ಮನೆಗೆ ಕಳಿಸ್ಲಿ.
ಅಣ್ಣ ಕರ್ಕೊಂಡು ಹೋಗ್ಲಿ ಇಲ್ಲಿ, ಅಣ್ಣ ಕರ್ಕೊಂಡು ಹೋಗ್ಲಿ.
ಅನ್ನ ನೀನು
ನೀವೇನ ನಡ್ಕೋತ ಹೋಗ್ಬೇಕಂತ್ರಿ.
ಪಾಪಾರು ಹೋದಾರ, ನೀನು ನಡ್ಕೋತ ಹೋಗದ ಅದನ್ನ ರವಿಗೆ.
ಅಕ್ಕಿಗೆ ಏನಾಗತ್ತಂತ ಪಪ್ಪ ಹೋದ್ರ.
ಆಕಿಗಂದಿ ನೆನಪು ಆಗಿ ಅಲ್ಲಿ ತನುಮನ ಹಾಕ್ರಿ.
ನೋಡ್ರಿ ಈಗ
ಅವ್ರಿಬ್ರು ಅವ ಎರಡು ಮಕ್ಕಳು ಬಂದಿದ್ರು, ಇವು ಎರಡು ಸೇರಿ ಮನಿ ನೋಡ್ರಿ ಹೆಂಗ್ ಮಾಡಿಟ್ಟಾರ.
ಅಲ್ಲಿ ಹಾಸಿಗೆ ಚಾಪಿ ಅಲ್ಲಿ ಅದ್ರ ಮೇಲೆ ಹತ್ತಿದ್ದೀವಿ ನಮ್ಮ ಮನು ಏನೋ ಕೊಡಾಕ ಏನೋ ತೊಗೊಳಕ.
ಅವ್ರಿಗೆ ಊಟ ಬಂದು ಭಾಳ ಖುಷಿ
ಎಲ್ಲ ಎಲ್ಲ ತೆಗ್ದಾರ. ಅದು ಗಾಡಿ ತೆಗಿಯೋದು ನೋಡು ಅವ್ರಿಗೆ ಕೊಡಾಕ. ನಮ್ಮ ಮನ್ವಿತ ಎಲ್ಲಾನು ಒಟ್ಟು ಇಷ್ಟ.
ಅನ್ನೋದ್ನ
ಕಷ್ಟ.
ತನ್ನ ಮುರ್ದೆ ಹಂಗೆ ಇರ್ಲಿ ಬಿಡು.
ಹಾಕ್ಬಿಡಿ, ಇಷ್ಟು ತುಂಬಿಡ್ರಿ ಈಗ ಅವ್ರ ಆಟಿಕೆ ಸಾಮಾನ. ಹೋದ್ರಲ್ಲ ಅವರು.
ತನ್ನ ಫ್ರೆಂಡ್ ಬಂದಿರಲ್ಲ, ಖುಷಿ ಆಯ್ತಾ ನಿಂಗೆ? ಖುಷಿ ಆಯ್ತಾ? ಎಂಜಾಯ್ಮೆಂಟ್ ಆಯ್ತಾ ಮನು? ನಿಂಗೆ ಖುಷಿ ಆಯ್ತಾ? ಇಷ್ಟ ಆಯ್ತಾ? ಖುಷಿ ಆಯ್ತಾ? ಮತ್ತೆ ಕರ್ಸನ ಅವ್ರಿಗೆ, ನಾವು ಅವ್ರ ಮನೆಗೆ ಹೋಗೋಣ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ 7 ಗಂಟೆ ಐತಿ. ನಾವು ಹೊರಗಡೆ ಹೊಂಟೀವಿ. ಎದಕ್ಕಂದ್ರೆ ಹೊರಗಡೆ ಇವ್ರಿಗೆ ಅಡ್ಡಾಡ್ಸ್ಕೊಂಬರಕ್ಕೆ ಹೊಂಟೀವಿ.
ವಿದ್ಯಾಗಿರಿಗೆ.
ಬಾಂಡೆ ಒಂದು ಬಿಟ್ಟೀನಿ, ಬಂದು ತಿಕ್ಕಿದ್ರೆ ಆಯ್ತು ಅಂತೇಳಿ.
ಮಮ್ಮ,
ಇವತ್ತು ಗೆಸ್ಟ್ ಬಂದಿದ್ರಲ್ಲ, ಅವ್ರ ಜೊತೆ ಮಾತಾಡ್ಕೊಂಡು ಕೂತೆ. ಮಧ್ಯಾಹ್ನ ಬಾಂಡೆ ಹಂಗೆ ಹೋದ್ರಿ. ಅವ್ರು ಹೋದ್ಮೇಲೆ ಇವ್ರಿಗೆ ಮಗ್ಸೋದು ಅದು ಸ್ವಲ್ಪ ಮಾತುಕತೆ ಅದು ನಮ್ಮವು.
ಗೊಂಗರಿ.
ಈಗ ಕಿರಿಕಿರಿ ಬರತ್ತಾರ. ಅವ್ರ ಪಪ್ಪ ಇವತ್ತು ಅಂಗಡಿ ಬಂದ್ ಮಾಡಿದ್ರಲ್ರಿ, ಸಂಜೆ ಹೊರಗೆ ಹೋಗ್ಬರ್ತದೆ ಇದ್ದ ಅವ್ರಿಗೆ ಕಿರಿಕಿರಿ ಮಾಡ್ತಾರ. ಪಪ್ಪ ಹೋಗೋಣ ಪಪ್ಪ ಹೋಗೋಣ ಅಂತ ನಿಂತಾರ. ಹಾಗಾಗಿ ಈಗ ಹೊಂಟೀವ್ರಿ.
ನಾನು ಹೇಳ್ತೀನಿ ನೋಡಿ ಫ್ರೆಂಡ್ಸ್, ನಾನು ಇವತ್ತಿಂದ ಅವ್ರು ಬಂದಿರಲ್ಲ ಆ ವಿಡಿಯೋನ ನಾನ ಮಾತಾಡಿ ನಾನ ವಹಿಸ್ಕೊಡ್ತೀನಿ ಅದನ್ನ.
ನೀ ಹೇಳ್ತೀಯಪ್ಪ? ಹ್ಞೂ ಸರಿ ನಡಿ.
ಹೌದಾ?
ತೋರಿ ಇಲ್ಲಿ ಕೀ ಹಾಕಿ ನಡ್ಕೋರಿ, ಇನ್ನು ಕೀ ಹಾಕಿ ನಡ್ಕೋ.
ಪೊಲೀಸ್ ಬಂದಿರು.
ಪೊಲೀಸ್ ಬಂದಿದ್ದು ಆಯ್ತು.
ಯಾರು ಬಂದಿರ್ತಾನ?
ಪೊಲೀಸ್ ಬಂದಿರು.
ಪೊಲೀಸ್ ಅಂಕಲ್ ಬಂದಿದ್ರ. ಯಾರು ಬಂದಿದ್ರ?
ಚಿಂದ ಮಾಮ ಮತ್ತು ಪೊಲೀಸ್, ಚಂದ ಮಾಮ ಪೊಲೀಸ್ ಅಂತ. ಅವ್ವ.
ಆತನ ಈ ಇವತ್ತೆಲ್ಲೂ ಹೋಯ್ತಾನ ನಿಲ್ಲಿಸ್ತಾನ.
ನಿಂದರ.
ನಮ್ಮ ಲೈಟಿನ ಬೆಳಗ್ಗೆ ಎಷ್ಟು ಚಂದ ಬರುತ್ತೆ, ಹಿಂದೆ ಬ್ಯಾಕ್ ಬ್ಯಾಕ್ ಇಲ್ಲಿ.
ಹಾಂ ಚಂದ ಬರ್ತದೆ. ಮುಂದೆ ಇರ್ತೀಯ.
ನಾನು.
ಟೈಮ್ ನೋಡ್ರಿ, ರಾತ್ರಿ 10:30 ಆಗೈತಿ. ನಮ್ಮ ಮೇಡಮ್ ಏನು ಮಾಡತ್ತಾರ ಇವತ್ತು? ನಮ್ಮ ಮನ್ಯಾಗ ಇದ್ದ ಸಂಬಂಧ 3 ಹೊತ್ತಿನ ಬಂಡನ ಹಂಗೆ ಇಟ್ಬಿಟ್ಟಾಳ.
ಸಂಜೆ ಮಧ್ಯಾಹ್ನ ತಿಕ್ ಬಂದ್ರ ಅವ್ರು ಬಂದ್ರ, ಸಂಜೆ ತಿಕ್ಬೇಕಂದ್ರೆ ಹೊರಗೆ ಹೋದ್ವಿ.
ಹ್ಞೂ ಹ್ಞೂ
ಹಾಂ, ಬೆಳಿಗ್ಗೆ ತಿಕ್ಬೇಕಂದ್ರೆ ಅಲ್ಲಿ ಕೆಲ್ಸಕ್ಕೆ ಹೋದ್ವಲ್ಲ ಬೇರೆ, ಹಂಗಾಗ್ಬಿಡ್ತದೆ.
ಹ್ಞೂ
ಈ ವರ್ಷ ಇಟ್ಕೊಳ್ಳಲ್ಲ ನಾನು ಒಂದು ಹೊತ್ತಿನ
ನಮ್ಮ ಮನೆ ಇದ್ರ ಸ್ಟಾಕು ಬಟ್ಟೆನ ಸ್ಟಾಕ್ ಆದ್ರು ಅವ್ನು ಒಂದು ಕಡೆ ಇಟ್ಟಾಳ, ನಾಳೆ ಹೋಗಿತ್ತಾಳು.
ಹೆಚ್ಚಿಗೆ ಒಂದು ಹೊತ್ತಿನ ಆಗಿಂದಾಗ ತಿಕ್ಬಿಡ್ತೀನಿ ಹಿಂಗೆ ಹಾಕೋ ಅಂತೇಳಿ.
ಹ್ಞೂ ಈ ಕಡೆ ನಮ್ಮ ಮನೆ ಥರ ಸ್ವಲ್ಪ ರಿಪೇರಿ ಮಾಡ್ಬೇಕು ರೀ, ಮಾಡ್ತೀನಿ ಈಗ.
ನಾವು
ಏನಿತ್ತು?
ಮೋಟ್ರ್ ರಿಪೇರಿ
ಅದೇನ
ಬಡ ಬಡ ತಿಕ್ಕ.
ಅದೇನು ಮಾಡ್ತಿದ್ದೆ? ಹಾಂ, ತಿಕ್ಕು.
ಮೊದ್ಲೇನಾಗ್ತದೆ?
ಸ್ನೇಹಿತರೆ, ಎಷ್ಟು ಕುಂತಿದ್ರಿ ನಾವು ಬಳೆ ತಿಕ್ಕಕ್ಕ?
ಒಂದು ತಾಸಂತೂ ಕುಂತಿ, ಹೆಚ್ಚು ಕಮ್ಮಿ 40 ನಿಮಿಷ ಅಂತ ಕುಂತಿ.
40 ನಿಮಿಷ ಅಂತ ಕೂತೀನಿ, ಒಂದು ತಾಸೇನಾಗಿಲ್ಲ, 40 ನಿಮಿಷ ಆತು ನೋಡ್ರಿ. ಒಂದು ಕೆಲಸ ಏನಾದರೂ ಒಂದು ಹೊತ್ತಿನ ಕೆಲಸ ತಗೊಂಡ್ವಿ ಅಂದ್ರೆ ಅದು ಡಬ್ಬಲ್ ಆಗಿ ತ್ರಿಬಲ್ ಆಗಿ 5-10 ನಿಮಿಷದ ಕೆಲಸ ಒಂದು 40 ನಿಮಿಷ ಒಂದು ತಾಸಿಗೆ ಜಕ್ಕೊಬಿಡ್ತೈತಿ. ಅಷ್ಟು ಬಾಂಡೆ ಇದ್ದವು ರೀ. 3 ಹೊತ್ತಿನ ಹೇಳ್ತೀನಲ್ಲ, 3 ಹೊತ್ತಿನ ಬಾಂಡೆ ಇಟ್ಟಿರೋದು. ಫಸ್ಟ್ ಟೈಮ್ ನೋಡ್ರಿ ನಂಗತೆ ಕೆಲಸ ಸ್ಟಾಕ್ ಸ್ಟಾಕ್ ಇಟ್ಟಿದ್ದೆ. ಆಗಿಂದಾಗ ಅದು ಎರಡೇ ಪ್ಲೇಟ್ ಉಳಿಲಿ, ಒಂದೇ ವಾಟೆ ಬಂದಿರಲಿ ಮೊಸ್ರು, ಆಗ ತಿಕ್ಕೊಂಬಂದು ಇಟ್ಟಿರ್ತೀನಿ ನಾನು. ಹಿಂಗಾಗತ್ತೆ ಅಂತೇಳಿ ನಂಗೆ ಕೂಡಿಟ್ಕೊಳ್ಳೋದಾಗಲ್ಲ ಕೆಲಸ, ಆಗಿಂದಾಗ ಆಗ್ಬಿಡ್ಬೇಕು.
ಫಸ್ಟ್ ಟೈಮಲ್ಲಿ ನಾನು ಮನ್ಯಾಗ ಇದ್ನಂದ್ರೆ ಹಿಂಗೆ ಇರ್ತದ.
ಹೌದು ರೀ, ಇವರು ಇವತ್ತ ನೋಡ್ರಿ ಫಸ್ಟ್ ಟೈಮ್ ಆ ಮನ್ಯಾಗ ಇದ್ದಿದ್ದು ಪಾಪ.
ಇಲ್ಲ ಬಟ್ಟೆ ಉಳಿಸ್ತಿದ್ದಿ, ಮುಸ್ರೆ ಉಳಿಸ್ತಿದ್ದೆ, ಬಾಂಡೆ ಉಳಿಸಿ ಹೆಂಗ.
ಇದಕ್ಕೂ ಮುಂಚೆ ಇಲ್ಲ ಇಲ್ಲ. ಹಾಂ, ಹಂಗಿಲ್ಲ ರೀ, ಇವತ್ತು ಮೇಲೆ ಮೇಲೆ ಬರೀ ಬ್ಯುಸಿ ಅದು. ಫಸ್ಟ್ ನಾಷ್ಟ ಮಾಡಿಬಿಟ್ಲೆ ಹೊರಗಡೆ ಹೋಗಿದ್ವಿ, ಅಲ್ಲೊಂದು ಕೆಲಸದ ಮೇಲೆ ಹೋಗಿದ್ವಿ. ಅಲ್ಲಿಂದ ಬಂದ್ವಿ ರೀ. ಬಂದಿಂದ ಇವ್ರು ಬರ್ತೀನಿ ಅಂತೇಳಿ ಇದು ಮಾಡಿದ್ರು, ಕಾಂಟ್ಯಾಕ್ಟ್ ಮಾಡಿದ್ರು. ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ವಿ. ಅವರು ಊಟ ಎಲ್ಲ ಆದ ಮೇಲೆ ಬಂದರು. ಅವೆಲ್ಲ ತಿಕ್ಕಿಡೋಣ ಅಂದ್ರೆ ಅವ್ರು ಬಂದಿದ್ದರು. ಹಾಗೆ ಅವ್ರ ಜೊತೆ ಸ್ವಲ್ಪ ಕೂತ್ಕೊಳ್ಳೋದು, ಸ್ವಲ್ಪ ಮಾತುಕತೆ ಎಲ್ಲ.
ಆಮೇಲೆ ಇನ್ನೊಬ್ರು ಇನ್ನೊಂದು ಊರವ್ರು ಬರ್ತೀನಿ ಅಂತ ಅಂದಿದ್ರು. ಆ ವಿಡಿಯೋ ನೋಡಿ ಕ್ಯಾಶ್ ಇಲ್ಲೇ ಬಂದಿದ್ರಂತ ಹಾಸ್ಪಿಟ್ಲಿಗೆ ಬರ್ತೀನಿ ಅಂತಂದ್ರೆ, ಆಮೇಲೆ ಇಲ್ರಿ ನಮ್ಗೆ ಅರ್ಜೆಂಟ್ ಐತಿ ಹೋಗ್ಬೇಕಂತಂದ್ರು. ಹಾಗಾಗಿ ಅವ್ರು ಹೋದ್ರು. ಮತ್ತು ಇವ್ರು ಮನೆ ಆಲ್ರೆಡಿ ಎರಡು ಮೂರು ಸಲ ಬಂದು ಹೋಗಿದ್ರಿ. ನಾನು ಅಂಗಡಿ ಕಡೆ ಬಂದಾರ, ನಮ್ಮ ಅಂಗಡಿ ರಶ್ ಇರೋದು ನೋಡ್ಕೊಂಡು ಹೋಗಿದ್ರೆ. ಲಾಸ್ಟ್ ಟೈಮ್ ಬಂದು ಮತ್ತು ಅವ್ರ ಫ್ಯಾಮಿಲಿ ಸಮೇತ ಬಂದು ಅಂಗಡಿ ಟೀ ಕುಡಿದು, ನೀವು ಯಾವಾಗ ಫ್ರೀ ಇರ್ತೀರ ಅವಾಗ ಹೇಳ್ರಿ ಅಂತಂದಿದ್ರು. ಮತ್ತು ನಾನು ಫ್ರೀ ಇದ್ನಲ್ರಿ, ಹಾಗಾಗಿ ಕಾಲ್ ಮಾಡಿದೆ. ಮತ್ತು ಅಷ್ಟೆಲ್ಲ 2-3 ಸಲ ಬಂದು ಹೋಗ್ರ ಅಂದಮೇಲೆ ಭೇಟಿ ಆಗಬೇಕಲ್ರಿ.
ನಾವು ಮರ್ಯಾದೆ ಕೊಡ್ಬೇಕಾಗತ್ತೆ ರೀ ಪಾಪ. ಯಾಕಂದ್ರೆ ಅವ್ರಿಗೇನು ನಮ್ಮಿಂದ ಏನೊಂದು ಇದು ಇರೋದಿಲ್ಲ. ಆದರೂ ಅವರು ನಮ್ಮನ್ನ ನಮ್ಮ ವಿಡಿಯೋ ನೋಡೋದ್ರಿಂದ ಅದೊಂದು ಕಾರಣಕ್ಕೆ ನಮ್ಗೆ ಅಷ್ಟು ಹಚ್ಕೊಂಡು ಏನು ಒಳ್ಳೆಯ ಏನು ಸಂಬಂಧಕ್ಕಿಂತ ಹೆಚ್ಚಾಗಿ ಇರ್ತಾರಲ್ಲ. ಬರ್ತೀವಿ, ಮಾತಾಡ್ಸ್ತೀವಿ, ಭೇಟಿ ಹಾಕೀವಿ, ಮನೆ ಎಲ್ಲೈತೆ ಅಂತ ಪದೇ ಪದೇ ಬಂದು ಕೇಳಿ 2-3 ಸಲ ಬಂದಿಲ್ಲ ಕೇಳಿ ಹೋಗಿ ಆಮೇಲೆ ಮತ್ತೆ ಹೇಳಿದ್ರಂತ, ನೀವೇ ಫ್ರೀ ಇದ್ದಾಗ ಹೇಳ್ರಿ, ನಾವು ಬಂದು ಹೋಗ್ತೀವಿ ಬೇಕಾದ್ರೆ.
ಹ್ಞೂ ಎರಡು ಫ್ಯಾಮಿಲಿಯವ್ರು ಇದ್ದರು. ಇನ್ನೊಂದು ಫ್ಯಾಮಿಲಿಯವರು ಡ್ಯೂಟಿ ಮೇಲೆ, ಅವರು ಆ್ಯಕ್ಚುಲಿ ಪೊಲೀಸ್ ಅದಾರ ಅವ್ರು ಬಂದಿದ್ರಲ್ಲ ಸರ್, ಅವ್ರ ಫ್ಯಾಮಿಲಿಯವರು ಎರಡು ಜನ ಅವರು ಡಿಪಾರ್ಟ್ಮೆಂಟ್ ಒಳಗೆ ಇರ್ತಾರೆ ರೀ. 4 ಜನ ಬಂದಿದ್ದರು, ಅವ್ರಿಗೆ ಇಬ್ರಿಗೆ ಬರೋಕ್ಕಾಗಲ್ಲ ಅಂತ ಇವತ್ತು ಡ್ಯೂಟಿ ಇದಂತ. ಈ ಫ್ಯಾಮಿಲಿಯವರು ಬಂದಿದ್ದರು ನೋಡ್ರಿ ಇವತ್ತು. ನಮಗೆ ಭಾಳ ಖುಷಿ ಆಯ್ತು. ಆಮೇಲೆ ಅವ್ರ ಮಕ್ಕಳು ನಮ್ಮ ಮಕ್ಳ ಜೊತೆ ಅವರು ಬೇರೆ ಊರಿಂದ ಡ್ಯೂಟಿ ಮಾಡಕ್ಕೆ ಬಂದಾರೆ, ಅವರು ಮಕ್ಕಳು ಒಳಗಡೆ ಇರ್ತಾರೆ. ಸಿಟಿ ಒಳಗೆ ಹುಡುಗರ ಜೀವನ ಹಿಂಗೆ ಅಲ್ರಿ. ಅದ್ರಾಗ ಈ ಥರ ನೌಕರಿ ಇದ್ದವರು ಬೇರೆ ಊರಿಂದ ಬಂದಿರೋರ್ದು ಜೀವನ ಹಿಂಗೆ ಇರ್ತೈತಿ. ಇಲ್ಲೇ ಹುಟ್ಟಿ ಬೆಳೆದವ್ರು ಇಲ್ಲೇ ಹೊಂದ್ಕೊಂಡು ಆಟ ಆಡ್ತಿರ್ತಾವೆ. ಇವು ಬಾಡಿಗೆ ಮನ್ಯಾಗ ಇರ್ಬೇಕಾದ್ರೆ ಅಲ್ಲಿ ಇಲ್ಲಿ ತಿರ್ಗಾಡೋದು ಇರ್ತೈತಿ ಹುಡುಗರನ್ನ.
ಮೀನ್ಸ್
ಇದೆಲ್ಲ ಬೇಡ.
ಒಟ್ಟಿನಲ್ಲಿ ಖುಷಿ ಖುಷಿಯಿಂದ ಟೈಮು ಒಂದು 2 ತಾಸು ಇದ್ರಲ್ಲ ಅವ್ರು, 1 ತಾಸು ಇದ್ರು, ತಾಸಿಗೆ ಒಂದು 1.5 ತಾಸು ಹಿಂಗಿದ್ರಿ.
ಒಂದು ತಾಸು ಮೇಲೆ ಅದ
ಭಾಳ ಮಸ್ತಾಗಿ ಆಟ ಆಡಿದ್ರು ಅವೆರಡು ಮಕ್ಕಳು.
ಟೈಮ್ ಹೋಗಿದಾಗ ನಮಗೂ ಗೊತ್ತಾಗಲಿಲ್ಲ, ನಮ್ಮ ಮಕ್ಕಳ ಜೊತೆ ಅವ್ರಿಗೂ ಗೊತ್ತಾಗಲಿಲ್ಲ. ಆ ಪಾಪ ಹೋಗಿ ನಾನು ನೋಡ್ರಿ ನೋಡ್ರಿ ವಿಡಿಯೋ ಹಾಕಿವಿ, ಅದ್ರೊಳಗೆ ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲ ಅಂದ್ರೆ ಹುಡ್ರು ಹುಡ್ರು ಹೊಂದ್ಕೊಂಡ್ಬಿಡ್ತಾವಲ್ರಿ ಜಲ್ದಿ. ಅವು ಒಳ್ಳೆ ಮನಸ್ಸು ಇರ್ತಾವೆ, ಕಲ್ಮಶ ಇರುವುದಿಲ್ಲ.
ಹಂಗಾಗಿ ಸ್ನೇಹಿತರೆ, ಹೀಗಾಗಿ ಕೆಲಸ ಹಿಂಗೆ ಉಳ್ಕೊಂಡು ರೀ ಅವು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಏನು, ನಿನ್ನೆ ವಿಡಿಯೋ ಹಾಕಿದ್ವಿ. ಆ ವಿಡಿಯೋಕ್ಕೆ ಎಷ್ಟು ಹೆವಿ ಅಂದ್ರೆ ಹೆವಿ ಕಮೆಂಟ್ಸ್ ಎಲ್ಲ ಬಂದವು. ಎಷ್ಟೆಲ್ಲ ಧೈರ್ಯ ಹೇಳಿರಿ, ಆ ಥರ ಎಲ್ಲ ನಮ್ಗೆ ಸಮಾಧಾನ ಮಾಡಿರಿ. ಆ ಎಲ್ಲ ಕಮೆಂಟ್ಸು ರಿಪ್ಲೈ ಕೊಡೋದು ಲೇಟ್ ಮಾಡೀನಿ, ಆದ್ರೆ ಇಷ್ಟು ಕಮೆಂಟ್ಸು ಓದಿ ನಾನು ನಿಜವಾಗಿ ಭಾಳ ಖುಷಿ ಕೊಡುತ್ತೆ. ನಿಜ ಹೇಳ್ತೀನಿ, ಅವಿಷ್ಟು ಕಮೆಂಟ್ಸಿಂದ ನನಗೆ ಎಷ್ಟು ಧೈರ್ಯ ಬಂದೈತೆ ಗೊತ್ತು ರೀ. ಇನ್ನು ಮುಂದೆ ನಾನು ಯಾವುದಕ್ಕೂ ನಿಜವಾಗಿ ತಲೆ ಕೆಡ್ಸ್ಕೊಳೋದಿಲ್ಲ.
ತಲೆ ಕೆಡಿಸ್ಕೊಳ್ಳೋದ ಬೇಡ.
ಯಾವ ಥರ ಕಮೆಂಟ್ಸ್ ಬಂದು ನಾನು ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಒಂದನೇದಾಗಿ ಸ್ಟ್ರಾಂಗ್ ಆಗಿರ್ತೀನಿ. ಹಾಕೋರು ನೋಡ್ತಿರ್ತಾರೆ ಇಲ್ಲಿ, ಹಾಕ್ರಿ ನೀವು, ಅದಕ್ಕೆ ನಮ್ಮ ಕಡೆ ಇರುತ್ತೆ, ಅದಕ್ಕೆ ಸೊಲ್ಯೂಷನ್ ಏನು ಮಾಡ್ಕೋಬೇಕಂತ ನಾವು ಅದನ್ನು ಮಾಡ್ಕೋತೀವಿ ಅಷ್ಟೇ. ಅದೇ ಈ ಥರ ಟೆನ್ಷನ್ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು, ಅಳೋದು, ಕರೆಯೋದು ಬಂದು ಏನು ಮಾಡೋಕೆ ಹೋಗೋದಿಲ್ಲ. ನೀವು ಅಷ್ಟೆಲ್ಲ ತಿಳಿಸಿ ಹೇಳಿದ್ರು ಪ್ರತಿಯೊಂದು ನಿಜ ಆ ಕಮೆಂಟ್ಸಿಂದ ಇಷ್ಟೆಲ್ಲ ತಿಳ್ಕೊಂಡಿನಿ ಗೊತ್ತಿಲ್ಲ ನಾನು. ನೀವೆಲ್ಲ ನಿಮ್ಮ ಅನುಭವದ ಮಾತು ಅವೆಲ್ಲ ಹೇಳಿರಲ್ಲ, ನನಗೆ ಎಷ್ಟೋ ಗೊತ್ತಿರಲ್ಲ, ಇವೆಲ್ಲ ಗೊತ್ತೇ ಇಲ್ಲ.
ಯಾಕಂದ್ರೆ ಆಕೆ ಜನರದ್ದು ಬೇರೆ ದಿನ ಇಲ್ರಿ. ಗಂಡ ಹೆಂಡತಿ ಮನೆ ಒಳಗೆ ಇರೋದು, ನಾನೆಲ್ಲರೂ ಹೊರಗಡೆ ಗುಡಿ ಗುಂಡಾರ ಹೊರಗಡೆ ಕರ್ಕೊಂಡು ಹೋದ್ರೆ ಮುಗೀತು.
ನೀವೆಲ್ಲ
ಅದು ನಾಲ್ಕು ಜನರೊಳಗೆ ಬೆರೆತು ಇದ್ದವ್ರು ಇರ್ತಾರಲ್ರಿ, ಅವ್ರಿಗೆಲ್ಲ ಗೊತ್ತಿರ್ತೈತೆ ಅದು.
ಅದೇ ನಿಮ್ಮ ಕಮೆಂಟ್ಸಲ್ಲಿ ನೋಡಿ ಅಷ್ಟು ಖುಷಿ ಆಯ್ತು. ಹಾಗೆ ಧೈರ್ಯ ಅಂತ ಬಂದೈತಿ. ಇನ್ನು ಮುಂದೆ ಆ ಥರ ಎಲ್ಲ ಏನೋ ಬಂದ್ರೂ ನಾನು ಅದನ್ನ ಫೇಸ್ ಮಾಡ್ತೀನಿ. ಅನ್ನೋಕ್ಕಿಂತನೂ ಇದು ಈ ಥರ ಎಲ್ಲ ಕುಗ್ಗೋದು ಆ ಥರ ಏನು ಮಾಡೋದಿಲ್ಲ. Thank you, thank you so much. ಎಷ್ಟೆಲ್ಲ ಧೈರ್ಯ ಹೇಳಿರಿ, ಎಷ್ಟೆಲ್ಲ ತಿಳಿಸಿ ಅರ್ಥ ಮಾಡಿಸಿರಿ, ಇರೋ ಜೀವನ ಹೆಂಗೈತಿ, ಎಂತೆಂಥ ಜನ ಅದಾರ, ಅದನ್ನು ನಾವು ಯಾವ ಥರ ತೊಗೋಬೇಕು ಅಂತ ಒಳ್ಳೆ ನಂಗೆ ಹೆಂಗಾಯ್ತು ಗೊತ್ತಿರ, ಅದನ್ನು ವಿಡಿಯೋ ಮಾಡಿದ್ದಕ್ಕೆ ಒಂದು ಒಳ್ಳೆ ಮೋಟಿವೇಶನ್ ಸಿಕ್ಕೈತೆ ನಂಗೆ ನೀವೆಲ್ಲ ಕಮೆಂಟ್ಸ್ಗಳಿಂದ. ಅಷ್ಟು ಜನ ಕಮೆಂಟ್ ಮಾಡಿದ್ರೆ, ಅಷ್ಟು ಲಾಂಗ್ ಲಾಂಗಾಗಿ ಅಷ್ಟೆಲ್ಲ ಟೈಪ್ ಮಾಡಿ ತಿಳಿಸಿ ಬರ್ದಿರಲ್ಲ. Thank you, thank you so much. ಇನ್ನು ಮುಂದೆ ಆ ಥರ ಏನೂ ಆಗೋದಿಲ್ಲ ಅಂತ ಭಾವಿಸ್ತೀನಿ ರೀ. ಮಾಡೋರು ಮಾಡ್ತಾನೆ ಇರಲಿ, ನಾನು ತಲೆ ಕೆಡ್ಸ್ಕೊಳೋದಿಲ್ಲ. ನೀವು ಹೇಳ್ದಂಗೆ ಹಾಗೆ ಬಿಟ್ಟಾಕ್ತೀನಿ. ಹಾಗೆ ನೀವು ಹೇಳಿದ್ರಲ್ಲ, ಹಿಂದುಗಡೆ ಬೊಗಳೋ ಹಿಂದನೇ ಇರ್ತವೆ ಯಾವತ್ತೂ ಅಂತೇಳಿ, ಹಾಗೆ ಅಂದ್ಕೊಂಡು ನಾನು ಕೈ ಬಿಟ್ಬಿಡ್ತೀನಿ.
ಯಾವ್ಯಾವ ರೀತಿಯಲ್ಲಿ ಅವ್ರ ಅನುಭವ ರೀತಿ ಒಳಗೆ ಎಂತೆಂಥ ಒಳ್ಳೊಳ್ಳೆ ಕಮೆಂಟ್ ಹಾಕ್ಯಾರ, ಎಷ್ಟು thanks ಹೇಳಿದ್ರೆ ಕಡಿಮೆ ರೀ. Thank you so much ರೀ. ಒಳಗೆ ಒಂದು ಮನಸ್ಸಿನ ಭಾರ ಹಗರದಂಗೆ ಆತು, ಮತ್ತು ದಿನ ಸ್ವಲ್ಪ ಜಾಸ್ತಿ ಧೈರ್ಯ ಬಂತಂತ ಹೇಳೋಕೆ ಇಷ್ಟಪಡ್ತೀನಿ ನಾನಂತ.
ಆಮೇಲೆ ನಮ್ಮಿಬ್ಬರ ಮೇಲೆ ಅಪವಾದ ಅಂತ ಹೇಳಿ ಇರೋದಂದ್ರೆ ಅವು ಯಾರನ್ನೂ ಹಚ್ಕೊಳ್ಳಲ್ಲ, ಯಾರ ಜೊತೆನೂ ಬೆರೆಯೋದಿಲ್ಲ. ಅವು ಒಂದು ಏನು ಒಂಟಿಯಾಗೆ ಸಾಯ್ತವು, ಒಂಟಿಯಾಗೆ ಇರ್ತವೆ, ಈ ಥರ ಎಲ್ಲ ಮಾತು ನಮ್ಮಿಬ್ರಿಗೂ.
ಆಯ್ತಾ.
ಯಾಕಂದರೆ ಇಬ್ರದ್ದು ಪರಿಸ್ಥಿತಿ ಹಂಗೆ ಇರೋದ್ರಿಂದ ಈ ಥರ ಮಾತು ಹೇಳೀನಿ. ಅದು ನನಗೆ ಒಂದು ಖುಷಿ ಕೊಡುತ್ತೆ. ಇಷ್ಟು ಜನ ಇದ್ದೀರಲ್ಲ, ನಾನು ಸ್ವಲ್ಪ ನೋವು ಪಟ್ಕೊಂಡು ಸ್ವಲ್ಪ ಕಣ್ಣೀರು ಹಾಕಿನಂದ್ರೆ ಇಷ್ಟು ಜನ ಹತ್ತಿದವರು, ಹೊಂದೋರು, ಸಂಬಂಧಿಕರು, ಹೆತ್ತೋರು ಕೂಡ ನಮ್ಮ ಪಾಲಿಗೆ ಎಷ್ಟು ಹೇಳ್ತೀನಿ, ಮಿಕ್ಕಿದವ್ರಿಗೆ ಇರ್ತಾರೆ ಹೆತ್ತೋರು. ಅವ್ರ ಸತಿ ನಮ್ಗೆ ಈ ಥರ ಏನು ಸಮಾಧಾನ, ಸಾಂತ್ವನ, ಈ ಥರ ಧೈರ್ಯ ಹೇಳೋ ನಮ್ಮ ಜೀವನದಾಗ ಸಿಕ್ಕಿರಲಿಲ್ಲ. ಆಗ ಹಾಗೂ ಇಲ್ಲ ಅವರೆಲ್ಲ ಆ ಥರ. ಆದ್ರೆ ನಿಮ್ಮ ಕಡೆಯಿಂದ ಇಷ್ಟೆಲ್ಲ ಪಡ್ಕೊಂಡೆಲ್ಲ ಆವಾಗ ಅನ್ಸುತ್ತೆ ನನಗೆ, ನಾ ಎಲ್ಲರನ್ನು ದೂರ ಮಾಡ್ಕೊಂಡಿಲ್ಲ, ನಮ್ಮಿಂದ ದೂರ ಆಗ್ಯಾರ, ನಾವು ಮಾಡ್ಕೊಂಡಿಲ್ಲ.
ಅವರೇ ಹೋಗ್ಯಾರ ನಮ್ಗೆ.
ಆಮೇಲೆ ಅವ್ರು ಹೇಳ್ದಂಗೆ ಯಾರನ್ನೂ ಹಚ್ಕೊಳ್ಳಲ್ಲ, ಯಾರ ಜೊತೆನೂ ಬೆರೆಯೋದಿಲ್ಲ ಅನ್ನೋ ಈ ಎಲ್ಲ ಮಾತುಗಳಿಗೆ ಸರಿಯಾಗಿ ಉತ್ತರ ಅಂತೇಳಿ ಇವತ್ತು ನಾ ಕಂಡ್ಕೊಂಡೆ. ನಾವು ನನ್ನ ಜೊತೆ ಎಷ್ಟು ಜನ ಇದ್ದಾರೆ, ಎಷ್ಟು ಸಪೋರ್ಟ್ ಮಾಡೋಕೆ ನನ್ನ ಬೆನ್ನು ತಟ್ಟಿ ಮುಂದೆ ಕಳ್ಸೋಕೆ ಎಷ್ಟು ಜನ ಇದಾರೆ ಇಲ್ಲೇ ಗೊತ್ತಾಯ್ತು ನನಗೆ. ಭಾಳ ಅಂದ್ರೆ ಭಾಳ ಖುಷಿ ಆತು ರೀ.
ಆಮೇಲೆ ಆಲ್ರೆಡಿ ನಮ್ಮ ಫ್ಯಾಮ್ಲಿಯಿಂದ ಅವ್ರ ಫ್ಯಾಮ್ಲಿಯಿಂದ ಹೇಳ್ಯಾರ ನಿಮ್ಗೆ, ಫೇಸ್ ಟು ಫೇಸ್ ಹೇಳ್ಯಾರ, ಫೋನಾಗ ಹೇಳ್ಯಾರ. ಏನಂತಂದ್ರೆ ನಿಮ್ಗೆ ನಾಳೆ ಅದು ನೀವೆಲ್ಲ ಕಮೆಂಟ್ಸ್ ಹಾಕ್ದಾಗೆಲ್ಲ ಹೇಳ್ತಿರ್ತಾರಲ್ಲ ರೀ, ಅವರೇ ಬಂದು ಮನೆ ಓಪ್ನಿಂಗ್ ಒಳಗಿದ್ದಾಗ ಅಂತ ಹೇಳ್ಬಾರ್ದು, ಆದರೂ ಇಂಥ ಸಿಚುವೇಶನ್ ಬಂದಾಗ ಹೇಳ್ತೀನಿ, ಅವರೇ ಎತ್ತಾಕ್ತಾರೆ ನಿಮ್ಗೆ.
ಆ ವಿಡಿಯೋ ಮಾಡಿರ್ತಾರೆ
ಅಂದ್ರೆ ಯಾರು ಸಹ ಯಾರು ಕಂಡು ಬಂದಾರ, ಅವ್ರು ನಮ್ಮ ಮುಂದೆ ಹೋಗ್ತಾರೋ ನಾವು ಅವ್ರ ಮುಂದೆ ಹೋಗ್ತಾರೋ ಗೊತ್ತಿಲ್ಲ. ನಮ್ಮ ರಿಲೇಷನ್ ಒಳಗೆಲ್ಲ ಹಿಂಗೆ ಮಾತಾಡ್ಯಾರ ನಮ್ಗೆ. ಈಗ ಇಷ್ಟು ಧೈರ್ಯ ಐತೆ ಸಾಕು ನಮ್ಗೆ. ಅವ್ರು ಯಾರು ಬರ್ಲಿಕ್ಕಂದ್ರೆ ಈಗೇನ್ರಿ ಮುನ್ಸಿಪಾಲ್ಟಿ ಗಾಡಿ ಫೋನ್ ಮಾಡ್ರಿ ಬಂದು ಒಯ್ತಾರೆ. ಯಾರ್ದು ಯಾರ್ದು ಕಂಡು ಬಂದಿಲ್ಲ ಹಣೆ ಬರ. ಅದೇ ಇಷ್ಟೆಲ್ಲ ನೀವು ಸಪೋರ್ಟ್ ಮಾಡ್ತೀರಲ್ರಿ. ಆಮೇಲೆ ಇವತ್ತು ಬರೀ ಹಾಕಿದ್ದು ಇನ್ನೊಂದು ಆ ಥರ ವಿಡಿಯೋ ಮಾಡಿದ ಸಂಬಂಧ ಎಷ್ಟು ಜನ ನನಗೂ ಫೋನ್ ಮಾಡಿ ಏನಾಗೈತಿ, ಯಾಕೆ ನಾವೆಲ್ಲ ಇದೀವಿ ಅಂತ ಭಾಳ ಜನ ಬರಾಕಿದ್ದಿದ್ರು ಇವತ್ತು. ನಾನು ಎಷ್ಟೋ ಜನ ಕೇಳೀನಿ, ಬ್ಯಾಡ್ರಿ ಸುಮ್ಮನೆ ಏನು ಮತ್ತೊಂದು ಟೈಮ್ ಬರೋಣಂತ ಬರಾಕತ್ರಿ ಬೆಟ್ಟ ಹಾಕಂತ್ರಿ. ಅಂದ್ರೆ ಯಾಕೆ ಎಷ್ಟು ಡಿಸ್ಟರ್ಬ್ ಮಾಡ್ಕೊಂಡಿರಿ ನೀವು, ಯಾಕೆ ನಾವಿಲ್ಲ ನನ್ನ ಹತ್ರ ಸಮಾಧಾನ ಮಾಡೋಕೆ ಬೆಟ್ಟ ಯಾವಾಗ ಭಾಳ ಜನ ಇದ್ರಿ ಇವತ್ತು. ಹೇಳಿದ್ನಲ್ಲ ಬೇರೆಯವ್ರನ್ನ ಬರೋ ಒಬ್ರು ಕ್ಯಾನ್ಸಲ್ ಆಯ್ತು, ಮತ್ತು ಇಲ್ಲಿ ಹೋಗೋದವ್ರಿಗೆ ನಾನು ಎಷ್ಟೋ 2-3 ಜನಕ್ಕೆ ಬೇಡ ಅಂತಂದೆ. ನಾವು ನಿಮ್ಮ ಮನೆಗೆ ಬರ್ತೀವಿ ತಗೋ ಏನಾರ ಫಂಕ್ಷನ್ ಇದ್ದಾಗ, ಸದ್ಯಕ್ಕೆ ಏನು ಬೇಡ, ಬಂದರೆ ಸುಮ್ಮನೆ ನಮಗೂ ನಾನು ಅಪ್ರೂಪಕ್ಕೆ ಒಂದು ಸಲ ಸೂಟಿ ಮಾಡಿರ್ತೇನೆ ರೀ, ಇಲ್ಲಿ ಕೆಲಸ ಅದು ಡಿಸ್ಟರ್ಬೆನ್ಸ್ ಬೇಡ ಅಂತ. ಅದು ಮುಂದೆ ಆ ಥರ ಇದ್ದಾಗ ಏನಾರ ನಾವು ಬರ್ತೀವಿ ನಿಮ್ಮ ಮನೆಗೆ, ಹೌದಿಲ್ಲ? ಏನಾರು ಅವ್ರು ಹೋದಾಗ ಖುಷಿ ಆಗ್ಬೇಕು, ಬಂದು ಅದನ್ನು ಹೇಳಿದ್ದನ್ನು ಹೇಳಿ ಮತ್ತು ಯಾಕೆ ಕಿರಿಕಿರಿ ಅಂತ ನಾನೇ ಬೇಡ ಅಂತಂದ್ರೆ. ಆದ್ರೆ ಈ ಸಪೋರ್ಟ್ ಅದಿರಲ್ಲ ಹಿಂದೆ ಹಿಂಗೆಲ್ಲ ಆದಾಗ ಐತಿ ಕೈ ಹಿಡಿತೀರಿ, ಹಿಂಗೆ ಸಪೋರ್ಟ್ ಮಾಡ್ತಿರಲ್ಲ, ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಇದಕ್ಕಿಂತ ಇನ್ನೇನು ಬೇಕು ರೀ? ಇವ್ರ ಸಂಬಂಧಿಕರು ನೋಡಿ ನೋಡೋದಂಗೆ ಸುಮ್ ಕುಂತಾರೆ, ಇಲ್ಲೇ ಗೊತ್ತಾಗ್ತೈತಿ ಏನಂತ ಹೇಳಿ ವ್ಯತ್ಯಾಸ.
ಅಷ್ಟೇ. ಅದು ಏನದು ಬೆನ್ನಿಗೆ ಬಿದ್ದವರು, ರಕ್ತ ಹಂಚ್ಕೊಂಡು ಹುಟ್ಟಿದವರು, ಒಡ ಹುಟ್ಟಿದವರು, ಅವರಷ್ಟೇ ನಿಜ ಸಂಬಂಧಿಕರು ಅಂತ ಹೇಳೋದು ತಪ್ಪಾಗುತ್ತೆ. ನಮ್ಮ ಕಷ್ಟಕ್ಕೆ ಸುಖಕ್ಕೆ ನೋವಿಗೆ ನಲಿವಿಗೆ ಏನು ಸ್ಪಂದಿಸ್ತಾರಲ್ರಿ, ಅವರೇ ನಿಜವಾದ ಏನೋ ಸಂಬಂಧಿಕರು ಅಂತೇಳಿ ಮತ್ತು ಬಂಧುಗಳಂತ ಅನ್ಸ್ಕೋತಾರೆ. ನಾನು ಇಷ್ಟು ಮಂದಿ ಗಳಿಸ್ಕೊಂಡೀನಿ ಅಂತೇಳಿ ನಂಗೆ ಖುಷಿ ಐತಿ. ಅಷ್ಟು ಮಂದಿ ಎಲ್ಲ ಅಂದರೂ ಒಂದು ಇಷ್ಟು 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 ಮಂದಿನಾದರೂ ಪ್ರೀತಿ ಪಡ್ಕೊಂಡೀನಿ, ಗಳಿಸ್ಕೊಂಡೀನಿ ಅನ್ನೋದೊಂದು ಹೆಮ್ಮೆನೇ ಐತಿ, ಖುಷಿನೇ ಐತಿ. ಹಾಗಂತ ನನಗೆ ನಮ್ಮಿಬ್ಬರಿಗೆ ಅಂದವ್ರಿಗೆ ಅಂತೂ ಇದ್ರ ನಿಮ್ಮ ಕಮೆಂಟ್ಸ್ಗಳಿಂದನೇ ಉತ್ತರ ಸಿಕ್ಕಿರ್ತೈತಿ ಅಲ್ರಿ. ಇಷ್ಟೆಲ್ಲ ಆಯ್ತು ಸ್ನೇಹಿತರೆ. ಮತ್ತು ಇವತ್ತು ಅದಕ್ಕೆ ನಿಮ್ಗೆ ಇನ್ನೊಂದು ಸರಿ thank you, thank you so much. ತನು ಮನು ಈಗ ಮಲ್ಕೊಂಡ್ರು. ಓಕೆ, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ ಟಾಟಾ ಬಾಬಾಯ್, ನಮಸ್ಕಾರ. Thanks for watching.
ಸರಿ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಾಗ.